ಹಾಂ ಸರ್, ಹಲೋ ಸರ್, ನಮಸ್ಕಾರ.
ಹಲೋ ಮ್ಯಾಮ್, ನಮಸ್ಕಾರ. ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಸೊ ನಾನ್ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಇಂದ. ನಮ್ಮ ಅಂಗಡಿ ಬಂದ್ಬಿಟ್ಟು wholesale wholesale dealers in sarees. ಬರೀ ಸ್ಯಾರೀಸ್ ಅಲ್ಲಿ ಮಾತ್ರ ಹೋಲ್ಸೇಲ್ ಡೀಲರ್ಸ್. ಮತ್ತೆ ನಿಮ್ಗೆ ಎವ್ರಿ ಟೈಪ್, ಎಲ್ಲ ಟೈಪ್ ಸ್ಯಾರೀಸ್ ಕೂಡ ಅವೈಲಬಲ್ ಆಗಿರುತ್ತೆ. ಸೊ ನಮ್ಮ ಅಂಗಡಿ ಬಂದ್ಬಿಟ್ಟು ಕೆನರಾ ಬ್ಯಾಂಕು ಇಲ್ಲ ಇಂಡಿಯನ್ ಬ್ಯಾಂಕು, ಬನಾರಸ್ ಸ್ವೀಟು ಎಲ್ಲ ಅಕ್ಕಪಕ್ಕನೇ ಇದೆ. ಕರೆಕ್ಟ್ ಆಗಿ ಅಂತಂದ್ರೆ ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ ಆಪೋಸಿಟ್ ಅವಿನ್ಯೂ ರೋಡ್ ಅಲ್ಲಿ ಬರುತ್ತೆ.
ಎಸ್.
ಇಲ್ಲಾಂತಂದ್ರೆ ಗೂಗಲ್ ಅಲ್ಲಿ ಕೂಡ ಲೊಕೇಶನ್ ಹಾಕಿ ನೋಡ್ಬೋದು, ದೀಪಿಕಾ ಸ್ಯಾರೀಸ್ ಅವಿನ್ಯೂ ರೋಡ್ ಅಂತ ಅಂದ್ಬಿಟ್ಟು. ಆಗದು ಹಂಗೂ ಗೊತ್ತಾಗಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರೋ ಇರುತ್ತಲ್ಲ, ಅದ್ರ ಮೇಲೆ ಕಾಲ್ ಮಾಡಿ, ಬೇಕಂದ್ರೆ ನಾವು ಗೈಡ್ ಮಾಡ್ತೀವಿ. ಸೊ ನಮ್ಮ ಹತ್ರ ಸೊ ಇವ ಆಗ್ಲೇ ಒಂದು ವಿಡಿಯೋ ಮಾಡಿದೀನಿ ಪಾರ್ಟ್ ಒನ್ ಅಲ್ಲಿ. ಡೈಲಿ ವೇರ್ ಸ್ಯಾರೀಸ್ ಮತ್ತೆ ಬ್ಲೌಸ್ ಕಾನ್ಸೆಪ್ಟ್ ಅಲ್ಲಿ ತುಂಬಾ ಸ್ಯಾರೀಸ್ಗಳನ್ನ ತೋರಿಸಿದೀನಿ. ಸೊ ವೆರೈಟೀಸ್ ತುಂಬಾ ಇದೆ ಅಂತ ಇನ್ನೊಂದು ಒಂದು ವಿಡಿಯೋ ಮಾಡ್ತಾ ಇದೀವಿ. ಇದ್ರಲ್ಲಿ ಬಂದ್ಬಿಟ್ಟು ಕಾಟನ್ ಐಟಮ್ ಮತ್ತೆ ಟ್ರೆಂಡಿಂಗ್ ಅಲ್ಲಿ ಏನೇನಿದೆ ಐಟಮ್ ಕಲೆಕ್ಷನ್ಸ್ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ.
ಹ್ಞೂ Okay sir.
So next ಬಂದ್ಬಿಟ್ಟು ಈ ತರ ಕಾಟನ್ ಐಟಮ್ಸ್ ಅಲ್ಲಿ ಬರ್ತೀನಿ ಮ್ಯಾಮ್. ಎಲ್ಲ ಕ್ಯಾಟಲಾಗ್ ಐಟಮ್ ಬರುತ್ತೆ ಕಾಟನ್ ಐಟಮ್ಸ್.
ಓಕೆ ಸರ್, ಇದೆಲ್ಲ ಕಾಟನ್ ಈ ಥರ ಡಿಫ್ರೆಂಟ್ ಆಗಿದೆಯೇ?
ಹ್ಞೂ ಮ್ಯಾಮ್, ಎಲ್ಲ ಡಿಫ್ರೆಂಟ್ ಆಫೀಸ್ ವರ್ಕರ್ಸ್ ಮತ್ತೆ ಬ್ಯಾಂಕ್ ಸ್ಟಾಫ್ಸು, ಟೀಚರ್ಸು, ಒಂಥರ ಅಫಿಷಿಯಲ್ ಆಗಿ ಉಡುವ ತರ ಸ್ಯಾರೀಸು ಮ್ಯಾಮ್ ಎಲ್ಲ.
ಬ್ಯಾಂಕ್ ಸ್ಟಾಫ್ಸ್. ಸೊ ಫ್ರೆಂಡ್ಸ್, ತುಂಬ ಜನ ಗೊತ್ತಿರುತ್ತೆ ಅನ್ಸುತ್ತೆ, ಈ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ಒಂಥರ ಸೂಪರ್ ಯುನೀಕ್ ಆಗಿರುವಂಥ ಕಲೆಕ್ಷನ್ಸು. ಕಾಟನ್ ಸೀರೆಗಳೆಲ್ಲ ನೀವೇನಾದರೂ ಲೈಕ್ ಮಾಡ್ತೀರಾ ಅಂದರೆ, ಆಲ್ರೆಡಿ ಅಂಗಡಿ ಇಟ್ಕೊಂಡಿದ್ರ, ಬಲ್ಕಾಗಿ ಪರ್ಚೇಸ್ ಮಾಡಬೇಕು, ಬಟಿಕ್ ಇಟ್ಕೊಂಡಿದ್ರ ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಇದೊಂಥರ ಸಿದ್ಧಾಂತ ಅಂತ ನನ್ನ ಪರ್ಸ್ನಲ್ ಫೇವ್ರೆಟ್ ಬ್ರ್ಯಾಂಡು. ನನಗೆ ಈ ಥರ ಒಂದು ಬ್ರ್ಯಾಂಡ್ ಇದೆ ಅಂತ ಅಂದ್ಬಿಟ್ಟೆ ನಾನು ದೀಪಿಕಾ ಸ್ಯಾರೀಸಲ್ಲೇ ಕಂಡುಹಿಡಿದಿದ್ದು. ಯಾಕಪ್ಪ ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಬ್ರ್ಯಾಂಡ್ ಸೀರೆಗಳೆಲ್ಲ ಒಂಥರ ಪ್ರೀಮಿಯಮ್ ಆಗಿರುತ್ತೆ. ಅವಾಗ ಅವ್ರ ಹತ್ರ ಕೇಳಬೇಕಾದ್ರೆ ಅವ್ರು ಹೇಳಿದ್ರು, ಹೌದು ಇದು ತುಂಬ ಚೆನ್ನಾಗಿದೆ ಮೇಡಮ್ ಅಂತಂದು ಹೇಳಿದ್ರು. ಸೊ ಇದು ಬೇಕಾದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಮ್ಯಾಮ್ ಇವ್ರದ್ದು ವೆರೈಟೀಸು.
ಎಸ್, ಯಾರಿಗಾದ್ರೂ
ಸೊ ಒಳ್ಳೆ ಐಟಮು, ಒಂದು ಒಳ್ಳೆ ಪ್ರಾಫಿಟು ಜನರೇಟ್ ಮಾಡ್ಬೋದು ಮ್ಯಾಮ್ ರೀಸೆಲ್ಲರ್ಸು.
ಓಕೆ ಯಾರಿಗಾದ್ರೂ ಬೇಕು ಅಂದರೆ ನನ್ನ ಕೇಳಿದ್ರಿ ಅಂದರೆ, ಕಾಟನ್ ಸೀರೆ ಬೇಕಂದ್ರೆ ಒಂದ್ಸತಿ ಸಿದ್ಧಾಂತ ಅಂತ ಕೇಳಿನೇ ತಗೊಳ್ಳಿ. ಬ್ರ್ಯಾಂಡ್ಸ್ ನೀವು ಮೆನ್ಷನ್ ಮಾಡಿದ್ರಿ ಅಂದರೆ ತೋರಿಸ್ತಾರೆ.
ಈ ಟೈಪಲ್ಲಿ ಈ ತರ ಬಾಟಿಕ್ ಪ್ರಿಂಟ್ಸು
ಹ್ಞೂ
ಮತ್ತೆ ಬೋಟಿಕ್ ಶಾಪ್ಸ್ ಎಲ್ಲ ಇಟ್ಕೊಂಡು ಇರೋರೆಲ್ಲ ಇದು ಒಳ್ಳೆ ಪ್ರಾಫಿಟ್ ಮಾಡ್ತಾರೆ ಮ್ಯಾಮ್ ಈ ಟೈಪಲ್ಲಿ.
ಎಸ್,
ಈ ತರ ಈ ಟೈಪಲ್ಲಿ
ವಾವ್,
ಎಲ್ಲ ಲೋ ರೇಂಜ್ ಸ್ಯಾರೀಸ್ ಮ್ಯಾಮ್. ಪಕ್ಕ one to double profit generate ಮಾಡ್ಕೊಬೋದು.
ಖಂಡಿತ ಖಂಡಿತ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ತುಂಬಾ ಸೂಪರ್ ಆಗಿದೆ. ನಾನು ಮೊದಲೇ ಹೇಳ್ದಂಗೆ ಇವ್ರ ಹತ್ರ ಒನ್ ನೈಂಟಿ ಫೈವ್ ರುಪೀಸಿಂದ ಕೂಡ ಸೀರೆಗಳ ಶುರು ಆಗುತ್ತೆ. ಬಟ್ ಈ ಸತಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಮಾತ್ರ ನೋಡ್ತಾ ಇದ್ವಿ.
ಮ್ಯಾಮ್ ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಕಾಟನ್ ಅಲ್ಲಿ ವೀವಿಂಗ್ ಐಟಮ್ ಬರುತ್ತೆ ಮ್ಯಾಮ್.
ಕಾಟನಲ್ಲಿ ವೀವಿಂಗ್ ಸ್ಯಾರೀಸ್.
ಹ್ಞೂ ಮ್ಯಾಮ್
ಸೊ ಫ್ರೆಂಡ್ಸ್, ನಿಮಗೆ ತುಂಬ ಜನ ಗೊತ್ತಿರುತ್ತೆ ಅಂತ ಅನ್ಸುತ್ತೆ. ಎಷ್ಟೋ ಜನ ಬಂದ್ಬಿಟ್ಟು ಈ ಥರ ಕಾಟನ್ ವೀವಿಂಗ್ ಸ್ಯಾರೀಸ್ನ ಇಷ್ಟಪಡ್ತಾರೆ.
ಹ್ಞೂ
ಇದೆಲ್ಲ ಬಂದ್ಬಿಟ್ಟು ಒಂಥರ ಯುನೀಕ್ ಆಗು ಇರುತ್ತೆ, ಮತ್ತು ನೋಡ್ಲಿಕ್ಕೂ ಸೂಪರ್ ಆಗಿರುತ್ತೆ.
ನಮಗೆ ಲೈಟ್ ವೆಯ್ಟ್ ಆಗಿರುತ್ತೆ. ಸಮ್ಮರ್ ಟೈಮಲ್ಲಿ ಈ ಥರ ಸೀರೆಸ್ಗಳನ್ನೆಲ್ಲ ಬಂದ್ಬಿಟ್ಟು ನೀವು ಕನ್ಫರ್ಮಾಗಿ ಕಟ್ಕೊಂಡು ಹೋಗ್ಬೋದು. ಇವಾಗ ಎಷ್ಟೊಂದು ಜನ ಮದುವೆಗೆಲ್ಲ ಹೋಗ್ತಾರೆ ಅನ್ಬೇಕಾದ್ರೆ ಎಲ್ಲರೂ ಬಂದ್ಬಿಟ್ಟು ಕಾಟನ್ ಸಿಲ್ಕ್ ಸ್ಯಾರೀಸ್ ಥರ ಪ್ರಿಫರ್ ಮಾಡ್ತೀರಾ. ಸೊ ಅಂಥವ್ರು ಕೂಡ ಇದು ವ್ಯಾಪಾರಕ್ಕೆ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ನಿಮಗೆ ಲೈಕ್ ಈ ಥರ ಹೊಸ ಕಲೆಕ್ಷನ್ಸು, ಹೊಸ ಪ್ಯಾಟ್ರನ್ಸ್ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ದೀಪಿಕಾ ಸ್ಯಾರೀಸಲ್ಲಿ. ಇದೆಲ್ಲ ಏನು ನೋಡ್ತಾ ಇದ್ರ, ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ನಿಮಗೆ ಈ ಡಿಸೈನ್ ಇಷ್ಟ ಆಯಿತು ಅಂದರೆ ನಿಮಗೆ ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ, ಮತ್ತು ಇದ್ರಲ್ಲಿ ಬೇಕಾ ಇದ್ರಲ್ಲಿ ಸಿಗುತ್ತೆ. ಆ ಥರ ವೆರೈಟೀಸ್ ಒಂದು ಹ್ಯೂಜ್ ಇದೆ. ಪೆಸ್ಟಲ್ ಕಲರ್ಸು ಇದೆ ಮತ್ತು ಡಾರ್ಕ್ ಕಲರ್ಸು ಇದೆ. ನಿಮ್ಮ ಪ್ರಿಫರೆನ್ಸಿಗೆ ತಕ್ಕಂತೆ ದೀಪಿಕಾ ಸ್ಯಾರೀಸ್ ಅವರು ಸೀರೀಸ್ಗಳನ್ನ ಕೊಡ್ತಾರೆ. ಸೊ ಇದರಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ.
ತುಂಬಾ ವೆರೈಟೀಸ್ ಇದೆ ಮ್ಯಾಮ್ ಈ ಟೈಪ್ ಅಲ್ಲಿ. ಕಾಟನ್ ಕಾಟನ್ನು ಮತ್ತೆ ಈ ತರ ಪಟೋಲಾ ಅಲ್ಲಿ ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್.
ಹೇಳಿ ಸರ್. ಪಟೋಲಾ ಸಿಲ್ಕ್ ಮೂವ್ಮೆಂಟ್ ಇದೆ, ಕರೆಕ್ಟ್. ರೆಗ್ಯುಲರ್ ಸೀರೆ ಉಟ್ಟಿ ಬೋರ್ ಹೊಡೆದವ್ರಿಗೆ ಈ ಥರದ್ದೆಲ್ಲ ಒಂದ್ಸತಿ ಟ್ರೈ ಮಾಡ್ಬೋದು, ಸೂಪರ್ ಆಗಿರುತ್ತೆ. ನಾನು ಮೊದಲೇ ಹೇಳ್ಬಿಡ್ತೀನಿ, ನೀವೇನಾದರೂ ಬಲ್ಕಾಗಿ ತೊಗೊತೀರಾ, ಮದುವೆ ಕಸ್ಟಮರ್ಸ್ ಇದ್ದೀರಾ, ಹೋಲ್ಸೇಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಬೇಕು ಅನ್ನೋರು ಕೂಡ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು.
ವೀವಿಂಗ್ ಅಲ್ಲಿ.
ರೀಸೆಲ್ಲರ್ಸು, ಮನೇಲೇ ವ್ಯಾಪಾರ ಮಾಡೋರು, ನನಗೆ ಇಷ್ಟೊಂದು ಗ್ರ್ಯಾಂಡಾಗೆಲ್ಲ ಬೇಡ, ನನಗೆ ಅಫೋರ್ಡಬಲ್ ಪ್ರೈಸ್, ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸೀರೆಗಳು ಬೇಕು ಅಂದರೆ ನಾನು ಆಲ್ರೆಡಿ ಪ್ರೀವಿಯಸಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ಬಂದುಬಿಟ್ಟು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೀವು ಹೋಗ್ಬಿಟ್ಟು ಅದನ್ನು ಕೂಡ ಸೆಕ್ ಚೆಕ್ ಮಾಡ್ಬೋದು. ಇದನ್ನು ಬೇಕಂದರೆ ಇದನ್ನೆಲ್ಲ ಕೂಡ ಖರೀದಿ ಮಾಡ್ಕೋಬೋದು.
ನೆಕ್ಸ್ಟ್ ಬಂದ್ಬಿಟ್ಟು ಜಾರ್ಜೆಟ್ ಅಲ್ಲಿ ಬರ್ತೀನಿ ಮ್ಯಾಮ್. ಇದು ಜಾರ್ಜೆಟ್ ಸ್ಯಾರಿ ಬರುತ್ತೆ, ಆಲ್ ಓವರ್ ಸ್ಯಾರಿ ತರ ಬುಟ್ಟ ಬರುತ್ತೆ. ಮತ್ತೆ ಜಕಾರ್ಡ್ ಅಲ್ಲಿ ಮ್ಯಾಮ್, ಜಕಾರ್ಡ್ ಬರುತ್ತೆ ಈ ಟೈಪ್ ಅಲ್ಲಿ.
ವಾವ್ ಸರ್, ನನಗೆ ಈ ಸೀರೆ ತುಂಬಾ ಫೇವ್ರೆಟ್, ಏನಂತಾನೆ ಗೊತ್ತಿಲ್ಲ.
ಮೆಟೀರಿಯಲ್ ನೋಡಿ ಮ್ಯಾಮ್, ಇಲ್ಲ ಮೆಟೀರಿಯಲ್ ಇಲ್ಲ ಬೋಟಿಕ್ ಬೋಟಿಗೆ ಇಟ್ಕೊಂಡಿರೋರೆಲ್ಲ ಒಂದು ಒಳ್ಳೆ ಪ್ರಾಫಿಟ್ ಜನರೇಟ್ ಮಾಡ್ಬೋದು ಮ್ಯಾಮ್ ಈ ತರ ಐಟಮ್ಸ್ ಅಲ್ಲಿ.
ಹೊರಗಡೆ ನಾನು ಬರ್ಬೇಕಾದ್ರೇನೆ ರೋಡಲ್ಲಿ ಕೂಡ ಇದು ಬ್ಲ್ಯಾಕ್ ಕಲರಲ್ಲಿ ಹಾಕಿದ್ರಿ. ಎಸ್, ಅದು ನನಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಇದೆಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಲೈಕ್ ಸೀರೆಗಳು ಅಂತಾನೆ ಹೇಳ್ಬೋದು.
ಮೆಟೀರಿಯಲ್ ನೋಡ್ತಾ ಇರ್ಬೋದು ಮ್ಯಾಮ್, ಸಾಫ್ಟ್ ಆಗಿರುತ್ತೆ.
ಒಂಥರ ಯುನೀಕ್ ಆಗಿ ಮಾಡಿದ್ದಾರೆ.
ಮತ್ತೆ ಕಲರ್ಸ್ ಬರುತ್ತೆ, ಏಟ್ ಏಟ್ ಕಲರ್ಸ್ ಬರುತ್ತೆ. ಮೆಟೀರಿಯಲ್ ಒಳ್ಳೆ ಮೆಟೀರಿಯಲ್,
ಓಕೆ ಸೊ ನೋಡ್ತಾ ಇದ್ರಲ್ಲ, ಇದೊಂಥರ ಒಂಥರ ಯುನೀಕ್ ಸೀರೆಗಳು, ರೆಗ್ಯುಲರ್ ಅಲ್ಲ ರೀ. ನನ್ನ ಕೇಳಿದ್ರೆ ಅಂದರೆ ಆಬ್ವಿಯಸ್ಲಿ ರೆಗ್ಯುಲರ್ ಅಲ್ವೇ ಅಲ್ಲ ಅದಲ್ಲ. ಅದೊಂಥರ ಯುನೀಕ್ ಆಗಿದೆ. ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ಹೊರಗಡೆ ರೇರು ಸಿಗೋದು. ಅಕಸ್ಮಾತ್ ಸಿಕ್ಕಿದ್ರು ನಮಗೆ ನಮ್ಮ ದೀಪಿಕಾ ಸ್ಯಾರೀಸಲ್ಲಿ ಕೊಡುವಂಥ ಪ್ರೈಸಲ್ಲಿ ಆಬ್ವಿಯಸ್ಲಿ ಕೊಡಲ್ಲ. ನಾನು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರ್ ಕೊಡ್ತೀನಿ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿದೆ ವೆರೈಟೀಸು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಕ್ ನಾರ್ತ್ ಇಂಡಿಯಾ ಸೈಡಲ್ಲೆಲ್ಲ ಬಂದ್ಬಿಟ್ಟು ನೀವು ಹೋಗಿ ನೋಡ್ಬೋದು. ಬಟ್ ಈ ಪ್ರೈಸ್ಗೆ ನೀವು ಅಷ್ಟು ದೂರ ಹೋಗಿ ಪರ್ಚೇಸ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ವೆರೈಟೀಸ್ಗಳು ಒಂಥರ ಎಕ್ಸ್ಕ್ಲೂಸಿವ್ ಅಂತಲೇ ಹೇಳ್ಬೋದು. ನಾನೇ ನನ್ನ ವೀಡಿಯೋದಲ್ಲಿ ನಾನು ಎಷ್ಟೊಂದು ಅಂಗಡಿಗಳನ್ನ ಕವರ್ ಮಾಡ್ತೀನಿ. ಈ ಥರ ವೆರೈಟೀಸ್ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಫ್ ದೀಪಿಕಾ ಸ್ಯಾರೀಸ್ ಅಂತಲೇ ಹೇಳ್ಬೋದು. ನೋಡಿ ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಮೆಟೀರಿಯಲ್ ಸಾಫ್ಟ್ ಆಗಿರುತ್ತೆ ಮ್ಯಾಮ್. ಇದು ವೇರ್ ಮಾಡಿದ ಮೇಲೆ ಒಂಥರ ಪ್ರೀಮಿಯಂ ಲುಕ್ ಮ್ಯಾಮ್.
ಲುಕ್ ಕೊಡುತ್ತೆ, ಕರೆಕ್ಟ್. ಈ ಕಲರ್ನ ಕೂಡ ನಾವು ಕರೆಕ್ಟಾಗಿ ಇದೆ ಅಂತ ಹೇಳಕ್ಕಾಗೋದಿಲ್ಲ ಅಲ್ಲ ಸರ್?
Official customer.
ಇದು ಲೈಕ್ ಬ್ಲೂನೂ ಅಲ್ಲ, ಗ್ರೀನು ಅಲ್ಲ, ಇದೊಂಥರ ರಾಮ ಗ್ರೀನ್ ಅಂತಲೂ ಹೇಳಕ್ಕಾಗಲ್ಲ.
ಹಾಂ ಮ್ಯಾಮ್, ಒಳ್ಳೆ ಶೇಡ್ಸ್ ಬರುತ್ತೆ ಮ್ಯಾಮ್ ಇದರಲ್ಲಿ.
ಇದೊಂಥರ ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಿದ್ದಾರೆ. ಆ್ಯಂಡ್ ಸೀರೆ ಮೇಲೆ ನೋಡ್ಬೋದು ನಿಮಗೆ ಅದೊಂಥರ ವರ್ಕ್ ಕೂಡ ನಡೆದಿದೆ. ಲೈಕ್ ಅದೊಂಥರ ನಿಮಗೆ ಹತ್ರ ನೋಡಿದ್ರೆ ಗೊತ್ತಾಗುತ್ತೆ, ಒಂಥರ ಶೈನಿ ಫೀಲು, ಒಂಥರ ಸೂಪರ್ ಆಗಿದೆ ನೋಡಿ. ಅಷ್ಟು ಕಲೆಕ್ಷನ್ಸ್ ಇದೆ. ಓಹೋ, ಈಗ ಬರುತ್ತಾ ಇದು?
ಇದು ಕಲರ್ ಶೇಡ್ಸ್ ಮ್ಯಾಮ್,
ಓಕೆ.
ಒಳ್ಳೆ ಎಲ್ಲ ಡಿಫ್ರೆಂಟ್ ಕಲರ್ ಶೇಡ್ಸ್ ಅಲ್ಲಿ ಬರುತ್ತೆ.
ಹ್ಮ್ ನೋಡಿ, ವಿತ್ ಬ್ಯಾಗಲ್ಲಿ ನಮಗೆ ಬಂದ್ಬಿಡುತ್ತೆ. ಎಷ್ಟು ನೀಟಾಗಿ ಪ್ಯಾಕೇಜ್ ಮಾಡಿದ್ದಾರೆ ನೋಡಿ. ಕೋಕೋನಟ್ <laughs> ನೈಸ್ ನೇಮ್ ಸರ್ ಸೀರೆಗೆ. ನಾನು ಹೇಳಿಲ್ಲ ಬ್ಲ್ಯಾಕ್ ಕಲರಲ್ಲಿ ಚೆನ್ನಾಗಿದೆ ಅಂತ? ಎಸ್, ಇದೆ ಅದು.
ಬ್ಲ್ಯಾಕು, ರೆಡ್ಡು, ಎಲ್ಲ ವೆರೈಟೀಸ್ ಎಲ್ಲ colour ತೋರ್ಸೋಕ್ಕಾಗಲ್ಲ ma'am.
ಮರೂನು, mustard yellow, pink, green, ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಸೊ ನಮ್ಗೆ ಈ ಥರ ಬ್ಯಾಗಲ್ಲೇ ಕೊಟ್ಬಿಡ್ತೀರ ಅಲ್ಲವ್ರ?
ಹ್ಞೂ ಮ್ಯಾಮ್, ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಬರುತ್ತೆ.
ಓಕೆ ಓಕೆ ನೋಡ್ರಿ ಹಿಂಗಿದೆ ಅಂತ ಸೀರೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಕಲರ್ ರೇಂಜಸ್ ಮ್ಯಾಮ್ ಎಲ್ಲ one to one different colour ranges ಬರುತ್ತೆ.
ಹ್ಞೂ
ಒಂದು ನೈನ್ ಟು ಟೆನ್ ಕಲರ್ಸ್ ಬರುತ್ತೆ ಮ್ಯಾಮ್.
ಪರ್ಫೆಕ್ಟ್.
ಆ ಥರ ಈ ಥರ ಲ್ಯಾವೆಂಡರ್ ಅಲ್ಲಿ ಬೇಕು ಅಂತಂದ್ರೆ
ಹಾಂ
ಕೆಳಗಡೆ ತೋರಿಸಿರೋ ಸ್ಯಾಂಪಲ್ ಕಲರು.
ಹೌದು.
ಈ ಥರದಲ್ಲಿ ಬೋಟಿಕ್ ಅವರು ಒಳ್ಳೆ ಪ್ರಾಫಿಟ್ ಇಟ್ಕೊಬೋದು ಮ್ಯಾಮ್. ಹಳ್ಳಿಯೋ ಹಳ್ಳಿಯಲ್ಲಿ ರೀಸೆಲ್ ಮಾಡೋರು, ಮನೇಲಿ ರೀಸೆಲ್ ಮಾಡೋರು ಅಂತ ನಾನು ಇದು ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕೆಂತಂದ್ರೆ ಕ್ವಾಲಿಟಿ ನೋಡಲ್ಲ ಮ್ಯಾಮ್, ಬರೀ ರೇಟ್ ನೋಡ್ತಾರೆ.
ಕರೆಕ್ಟ್.
ನಾವು ನಮ್ಮ ಕಸ್ಟಮರ್ ಅಲ್ಲ, ಅವ್ರ ಕಸ್ಟಮರು.
ಎಸ್ ಎಸ್
ನಾವ್ ಯಾರು ಕೊಡ್ತೀವೋ ಅವ್ರ ಕಸ್ಟಮರ್ ಬರೀ ಪ್ರೈಸ್ ನೋಡ್ತಾರೆ.
ಹ್ಞೂ
ಸಾವಿರ ರೂಪಾಯಿ ಹೇಳಿದಾರೆ ಅಂದ್ರೆ ಮುನ್ನೂರು ರೂಪಾಯಿನೇ ಕೇಳ್ತಾರೆ ಅಂತ ನೋಡ್ತಾರೆ.
ಅಂದರೆ ನಿಮ್ಮ ಹತ್ರ ಆ ಥರ ಐಟಮ್ಸು ಇದೆ ಅಲ್ಲ ಸರ್, ಲೈಕ್ ಹಳ್ಳಿ ಐಟಮ್ಸು ಇದೆ?
ಹ್ಮ್ ಆ ಟೈಪ್ ಐಟಮ್ಸ್ ಇದೆ. ಹ್ಮ್ ಈ ತರ ಬಂದ್ಬಿಟ್ಟು ಬೋಟಿಕಲ್ಲಿ ಇಟ್ಕೊಂಡ್ರೆ ಒಂದು ಒಳ್ಳೆ ರೇಂಜ್ ಅಲ್ಲಿ ಇದ್ ಮಾಡ್ಕೊಬೋದು.
ಯಾಕೆಂದರೆ ಎಷ್ಟೋ ಜನ ವ್ಯಾಪಾರ ಮಾಡೋರು ಗೊತ್ತು, ನೋಡಿದ ತಕ್ಷಣ ಹೇಳ್ಬಿಡ್ತೀರಾ ಇದೆಲ್ಲ ನಮ್ಮ ಅಂಗಡಿ ನಮ್ಮ ಏರಿಯಾದಲ್ಲಿ ಓಡುತ್ತೆ, ಇದೆಲ್ಲ ನಮ್ಮ ಊರಲ್ಲಿ ಓಡೋದಲ್ಲ, ಆ ಥರ ಎಲ್ಲ ಅಂದ್ಬಿಟ್ಟು ನಿಮಗೆ ತುಂಬ ನಾಲೆಜ್ ಇರುತ್ತಲ್ಲ.
ಅಪಾರ್ಟ್ಮೆಂಟ್ ಅಲ್ಲಿ ರೀಸೆಲ್ ಮಾಡೋರು.
ನಿಮಗೆ ಯಾವ ಥರ ಐಟಮ್ಸ್ಗಳು ಬೇಕೋ ಅದು ನೋಡ್ರಿ, ಆ ಕಡೆ ಎಲ್ಲ ನೀವು ನೋಡ್ತಾ ಇದ್ರ ನೂರ ತೊಂಬತ್ತು ರೂಪಾಯಿಂದ ಕೂಡ ನಿಮಗೆ ಐಟಮ್ಸ್ಗಳೆಲ್ಲ ಶುರುವಾಗುತ್ತೆ. ನಿಮ್ಮ ಬಡ್ಜೆಟ್ ಏನು ಅಂತ ಅಂದ್ಬಿಟ್ಟು ಅವ್ರು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿಬಿಟ್ರಿ ಅಂದರೆ ಅದಕ್ಕೆ ತಕ್ಕಂತೆ ನಿಮಗೆ ಐಟಮ್ಸ್ಗಳೆಲ್ಲ ಕೊಡೋಕೆ ಮಾಡಿಬಿಡ್ತಾರೆ. ಹಾಂ ಸರ್,
ಇದು ಬಂದ್ಬಿಟ್ಟು ಮ್ಯಾಮ್ ಪ್ರೀಮಿಯಂ ಡೋಲಾಲ್ ಬರುತ್ತೆ ಮ್ಯಾಮ್.
ಓಕೆ.
ಡೋಲಾ ಅಂತಂದ್ರೆ ಆ ತರ ಸಾಫ್ಟ್ನೆಸ್ ಇರಲ್ಲ, ಒಂಥರ ಸ್ಟಿಫ್ ಆಗಿ ಒಂದ್ ಒಳ್ಳೆ ಇದ್ರಲ್ಲಿ ಕುತ್ಕೊಳ್ಳುತ್ತೆ ಮ್ಯಾಮ್.
ಹ್ಞೂ Okay okay. So ಡೋಲಾದಲ್ಲಿ ನಿಮ್ಗೆ ಎಲ್ಲ ರೇಂಜು ಇಲ್ಲ ಅಲ್ಲ ಸರ್?
ಆ ಟೈಪ್ ಅಲ್ಲಿ. ಹ್ಞೂ ಮ್ಯಾಮ್, ಡೋಲಾ ಅಲ್ಲಿ ಇರುತ್ತೆ.
ಮುನ್ನೂರು ಬಿಲೋ ತ್ರೀ ಫಿಫ್ಟಿಯಿಂದ ಮುನ್ನೂರೈವತ್ತು ರೂಪಾಯಿ ಒಳಗಡೆಯಿಂದನೇ ನಿಮಗೆ ಪ್ರೈಸ್ಗಳೆಲ್ಲ ಶುರು ಆಗುತ್ತೆ.
ಹ್ಞೂ ಮ್ಯಾಮ್, ಪ್ರಿಂಟ್ಸ್ ಎಲ್ಲ ನೋಡ್ಬೋದು. ಎಲ್ಲ ಬೌಟಿಕ್ ಐಟಮ್ ಮ್ಯಾಮ್ ಇದು ಇವಾಗ ತೋರಿಸ್ತಾ ಇರೋದು.
ವಾವ್. ಸೊ ಫ್ರೆಂಡ್ಸ್, ಇದೆಲ್ಲ ನೀವು ಸೀರೆಗಳೆಲ್ಲ ನೋಡ್ತಾ ಇದ್ರಲ್ಲ, ಆ ಇದೆಲ್ಲ ಬಂದ್ಬಿಟ್ಟು ಎಕ್ಸಿಬಿಷನ್ ಬಾಟಿಕ್ ಐಟಮ್ಸ್ ಅಂತಾನೆ ಹೇಳ್ಬೋದು.
ಬೋಟಿಕ್ ತುಂಬಾ ಜನ ಇಟ್ಕೊಂಡಿರ್ತಾರೆ.
ಇದೆಲ್ಲ ಬಂದ್ಬಿಟ್ಟು ಪ್ರೀಮಿಯಮ್ ಆಗಿರುತ್ತೆ ಸೀರೆಗಳು, ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದಾರೆ.
ಚೆನ್ನಾಗಿದೆ ಇದು.
ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು.
ತುಂಬಾ ಪ್ರಿಂಟ್ಸ್ ಇದೆ ಮ್ಯಾಮ್ ಇದ್ರಲ್ಲಿ ನನ್ನ ಹತ್ರ. ತುಂಬಾ ಪ್ರಿಂಟ್ಸ್ ಇದೆ. ಒಂದು ತ್ರೀ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ತಗೊಂಡಿದ್ದೀನಿ ಅಷ್ಟೇನೆ.
ಓಕೆ.
ತುಂಬಾ ಪ್ರಿಂಟ್ ಸಿಗುತ್ತೆ.
ಹ್ಞೂ
ಈ ತರ ನೋಡ್ಬೋದು. ಇವು ವೀವಿಂಗ್ ಬರುತ್ತೆ ಮ್ಯಾಮ್, ಜೆಕಾರ್ಡ್ ಪ್ಲಸ್ ಫ್ಲೋರಲ್ ಅಲ್ಲಿ.
ಹ್ಞೂ ಹ್ಞೂ
ರೀಸೆಲ್ಲರ್ಸ್ ಎಲ್ಲ ಅವ್ರ ಹತ್ರ ಈ ತರ ಕಸ್ಟಮರ್ಸ್ ಇತ್ತು ಅಂತಂದ್ರೆ ಒಂದು ಒಳ್ಳೆ ಪ್ರಾಫಿಟ್ ಜನರೇಟ್ ಮಾಡ್ಬೋದು.
Correct correct sir.
ಅಲ್ಲಿ ಈ ತರದ್ರಲ್ಲಿ
ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ವೆರೈಟೀಸ್ ಅಂತೂ ತುಂಬ ಇದೆ ಸರ್ ನಿಮ್ಮ ಹತ್ರ, ಎರಡು ಬ ಎರಡು ಮಾತೇ ಇಲ್ಲ ವೆರೈಟೀಸ್ ಬಗ್ಗೆ ಮಾತಾಡಲಿಕ್ಕೆ. ನನಗೆ ಗೊತ್ತಿರೋ ಹಾಗೆ ಪ್ರವೀಣ್ ಸರ್ ಕೂಡ ತುಂಬ ಕಲೆಕ್ಷನ್ಸ್ ಇದುವರೆಗೂ ತೋರಿಸಿದ್ದಾರೆ. ಯಾವುದು ರಿಪೀಟ್ ಐಟಮ್ಸ್ ಕೂಡ ಅವ್ರು ನಮಗೆ ತೋರಿಸಲ್ಲ. ಎವ್ರಿ ಟೈಮ್ ವೀಡಿಯೋ ಮಾಡಬೇಕಾದ್ರೂ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಅವ್ರು ತೊಗೊಂಬರ್ತಾರೆ. ಸೊ ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಈ ಡಿಸೈನ್ಸ್ಗಳೆಲ್ಲ ಯಾವ್ದಾದ್ರು ಇಷ್ಟ ಆಯಿತು ಅಂದರೂ ಕೂಡ ನೀವು ಬಂದು ಖರೀದಿ ಮಾಡ್ಕೊಬೋದು. ಪ್ರೀಮಿಯಮ್ ಆಗು ಇರುತ್ತೆ ಮತ್ತು ವೈಡ್ ರೇಂಜ್ ಇದೆ. ಅದು ಮೇಯ್ನ್ ವಿಷಯ ಅಲ್ಲವ್ರಾ?
ಹ್ಮ್
ನಾಲ್ಕೈದು ಸೀರೆ ಇಟ್ಕೊಂಡು ಅದನ್ನೇ ಅದೇ ಮಾಡೋದಿಲ್ಲ, ಲೈಕ್ ರೇಂಜಸ್ಗಳು ಜಾಸ್ತಿ ಇಟ್ಟಿದ್ದಾರೆ. ನಿಮ್ಮ ಬಡ್ಜೆಟಿಗೆ ತಕ್ಕನಂತೆ ಕೂಡ ನಿಮ್ಗೆ ಇದಿದೆ.
ವೀವಿಂಗ್ ಪ್ಲಸ್ ಫ್ಲೋರಲ್ ಅಲ್ಲಿ ಬರುತ್ತೆ ಮ್ಯಾಮ್.
ಎಲ್ಲ
ಯಾವ ಥರ ಪೀಪಲ್ಸ್ ಬೇಕಾದರೂ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಲೈಕ್ ನಾರ್ಮಲ್ ಪೀಪಲ್ಸಿಂದ ಹಿಡಿದು ಸ್ವಲ್ಪ ಹೈ ಆಗಿ ನನಗೆ ಈ ಥರ ಎಲ್ಲ ಬಂದ್ಬಿಟ್ಟು ದೊಡ್ಡ ದೊಡ್ಡ ಶೋರೂಮ್ಸ್ಗಳಲ್ಲೆಲ್ಲ ಇರುತ್ತಲ್ಲ, ಅಂಥ ಸೀರೆಗಳೆಲ್ಲ ಬೇಕು ಅನ್ನೋರು ಕೂಡ ನೀವು ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು.
ಕಲರ್ ರೇಂಜಸ್ ನೋಡ್ಬೋದು, ಕಾಂಬಿನೇಷನ್.
ಸೊ ಅಡ್ರೆಸ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಈಸಿ ರೀ. ನಾನು ಕರೆಕ್ಟಾಗಿ ಹೇಳ್ತೀನಿ ನೋಡ್ರಿ, ನಿಮಗೆ ಬನಾರಸ್ ಸ್ವೀಟ್ ಹೌಸ್ ಹತ್ರ ಬಂದ್ರಿ ಅಂದರೆ ಗೊತ್ತಾಗುತ್ತೆ. ಬನಾರಸ್ ಸ್ವೀಟ್ ಹೌಸ್ ಗೊತ್ತಾಗಿಲ್ವಾ, ಆಟೋದವ್ರನ್ನೇ ಕೇಳಿ, ಅಥವಾ ನೀವು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿ, ಈಸಿಯಾಗಿ ನಿಮಗೆ ಬಂದ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ದೀಪಿಕಾ ಸ್ಯಾರೀಸ್ ಅವೆನ್ಯೂ ರೋಡ್ ಅಂತ ಅಂದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಅಂಗಡಿ ಹೆಸರು ಗೊತ್ತಾಗ್ಬಿಡುತ್ತೆ. ಸೊ ತುಂಬಾ ಈಸಿ ಆಗಿರುತ್ತೆ ಫೈಂಡ್ ಔಟ್ ಮಾಡಲಿಕ್ಕೆ. ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಟ್ರೆಂಡಿಂಗ್ ಐಟಮ್ಸ್ ಅಲ್ಲಿ ಬರ್ತೀನಿ ಮ್ಯಾಮ್. ಒಳ್ಳೆ ಟ್ರೆಂಡಿಂಗ್ ಅಲ್ಲಿ ಇದೆ ಈ ತರ ಐಟಮ್ಸ್.
ಓಕೆ
ತುಂಬಾ ವೆರೈಟೀಸ್ ಇದೆ ಮ್ಯಾಮ್ ಈ ತರ ಐಟಮ್ಸ್ ಅಲ್ಲಿ.
ಸರ್, ಈ ಸೀರೆ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಮ್ಯಾಮ್, ಪ್ಯೂರ್ ವಿಸ್ಕೋಸ್ ಅಲ್ಲಿ ಬರುತ್ತೆ. All over sari thread weaving ಅಲ್ಲಿ. ಇದು ನೋಡಿ, ಶಿಬೋರಿ ಟೈಪ್ ಪ್ರಿಂಟ್ ಅಲ್ಲಿ ಬ್ಲೌಸ್.
ವಾ,
ಮತ್ತೆ ಈ ತರದ್ರಲ್ಲಿ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ,
ಟೈಪ್, ಈ ತರದ್ರಲ್ಲಿ, ಈ ಟೈಪ್ ಅಲ್ಲಿ ಒಳ್ಳೆ ಮೂಮೆಂಟ್ ಇದೆ ಮ್ಯಾಮ್ ಐಟಮ್ಸ್ ಮಾತ್ರ.
ಕರೆಕ್ಟ್, ಈ ಸೀರೆಗಳೇ ಸೂಪರ್ ಆಗಿದೆ ಸರ್.
ಹ್ಮ್ ಒನ್ ಟು ಒನ್ ಟ್ರೆಂಡಿಂಗ್ ಅಲ್ಲಿ ಇದೆ.
ಸರ್, ಇದೊಂದು ಸೀರೆ ಓಪನ್ ಮಾಡಿ ತೋರಿಸ್ತೀರಾ?
ಹ್ಞೂ ಮ್ಯಾಮ್,
ಸೊ ಫ್ರೆಂಡ್ಸ್, ಈ ಸೀರೆ ಏನು ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ಒಂಥರ ಯುನೀಕ್ ಆಗಿದೆ ಕಲೆಕ್ಷನ್ಸು, ಸಣ್ಣಕ್ಕಿದೆ ಮತ್ತು ಗ್ರ್ಯಾಂಡ್ ಆಗಿದೆ. ನಿಮಗೆ ಈಸಿ ಟು ವೇರ್, ಸಿಂಪಲ್ ಆಗಿ ಸೂಪರ್ ಆಗಿದೆ.
ಗ್ರ್ಯಾಂಡ್ ಆಗಿ ಸಿಂಪಲ್ ಆಗಿ ಒಳ್ಳೆ ಐಟಮ್.
ಸೊ ಬ್ಲೌಸ್ ಕೂಡ ಇದಕ್ಕೆ ಈ ಥರ ಬರುತ್ತೆ, ವಿಸ್ಕಸ್ ಬ್ಲೌಸ್.
ಇದು ಬಂದು ಇದಕ್ಕೆ ಬ್ಲೌಸ್ ಬರುತ್ತೆ ಮ್ಯಾಮ್. ವಿಸ್ಕೋಸ್ ಅಲ್ಲಿ ಸೀಕ್ವೆನ್ಸ್ ಸಾಫ್ಟ್ ಆಗಿರುತ್ತೆ ಮ್ಯಾಮ್ ಮೆಟೀರಿಯಲ್.
ಓಕೆ, ಈ ಪ್ರಿಂಟ್ಸ್ ಎಲ್ಲ ಏನೂ ಆಗಲ್ವಾ ಸರ್?
ಏನೂ ಆಗಲ್ಲ ಮ್ಯಾಮ್.
ಆ್ಯಕ್ಚುಲಾಗಿ ಇದು ಪ್ರಿಂಟ್ಸ್ ಅಲ್ಲ, ವೀವಿಂಗು.
ವೀವಿಂಗ್. ಹ್ಮ್ ಇಲ್ಲೇ ಇದೆಯಲ್ಲ ಮ್ಯಾಮ್, ಇಲ್ಲೇ ಇದೆ ನೋಡಿ.
ನಾನು ಪ್ರಿಂಟು ಅಂದ್ಕೊಂಡ್ಬಿಟ್ಟಿದ್ದೆ.
ಆಲ್ ಎಲ್ಲ ಎಲ್ಲ ವೀವಿಂಗ್ ಆಗಿರುತ್ತೆ, ಎಲ್ಲ ವೀವಿಂಗ್.
ಎಸ್, ಸೊ ಫ್ರೆಂಡ್ಸ್, ಇದು ಬ್ಲೌಸ್ ವೀವಿಂಗು. ನಾನು ನಿಜವಾಗ್ಲೂ ಇದನ್ನು ಫಾಯಿಲ್ ಪ್ರಿಂಟ್ ಅಂದ್ಕೊಂಡಿದ್ದೆ, ಆ ಥರ ಪರ್ಫೆಕ್ಟಾಗಿ ವೀವಿಂಗ್ ಮಾಡಿದ್ದಾರೆ. ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು. ಬ್ಯೂಟಿಫುಲ್ ಸೀರೆಗಳು.
ಕಲರ್ ಸಿಗುತ್ತೆ ಮ್ಯಾಮ್ ಇದರಲ್ಲಿ, ಇನ್ನೂ ತುಂಬಾ ಕಲರ್ ರೇಂಜಸ್ ಸಿಗುತ್ತೆ.
ಓಕೆ ಸರ್, ಈ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು ಯುನೀಕ್ ಆಗಿದೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೂಪರ್ ಆಗಿರುವಂಥ ವೆರೈಟೀಸ್ ಇದೆಲ್ಲ.
ಈ ತರ ರೇಂಜಸ್ ಅಲ್ಲಿ ಆ ಕಡೆ ಹೋಗಿ ಈ ತರ ಫೋಲ್ಡಿಂಗು
ಓಕೆ, ಇದೆಲ್ಲ ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ಏನು ಬರ್ಬೋದು ಸರ್?
ಬಿಲೋ ಟೂ ಬರುತ್ತೆ, ಸೆಲ್ಲಿಂಗ್ ಒನ್ ಟು ಡಬಲ್ ಅಲ್ಲಿ ಬರುತ್ತೆ.
ಹಾಂ, ಓಕೆ,
ಬಿಲೋ ಟು ಅಂತಂದ್ರೆ ಅವ್ರ ಪ್ರಕಾರ ಹೇಳ್ತಾ ಇರೋದು ನಾನು.
ಹಾಂ,
ಶಾಪ್ ಅಂಗಡಿಗೆ ಬಂದು ವಿಸಿಟ್ ಮಾಡಿದ್ರೆ ಒಳ್ಳೆ ರೇಂಜ್ ಸಿಗುತ್ತೆ.
ಒಳ್ಳೆ ರೇಂಜಲ್ಲಿ ಕೊಡ್ತೀರಾ. ಎಸ್, ಇದೆಲ್ಲ ಬಂದ್ಬಿಟ್ಟು ಒಂಥರ ಪ್ರೀಮಿಯಂ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಆಗಿದೆ. ಹಬ್ಬಕ್ಕೆ ಅಥವಾ ಏನು ಹೇಳೋದು, ನೆಕ್ಸ್ಟ್ ಶಿವರಾತ್ರಿ ಹಬ್ಬ ಬರ್ತಾ ಇದೆ, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಸೊ ಆ ಥರ ಹಬ್ಬಗಳಿಗೆಲ್ಲ ಕೂಡ ಇದು ತುಂಬಾ ಸೂಪರ್ ಆಗಿರುವಂಥ ಸೀರೆಗಳು. ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮ್ಯಾಮ್ ನೆಕ್ಸ್ಟ್ ಬಂದ್ಬಿಟ್ಟು ಟಿಶ್ಯೂಗೆ ಬರ್ತೀನಿ.
ಓಕೆ,
ಟಿಶ್ಯೂ ಮೆಟೀರಿಯಲ್ ಕೂಡ ಒಳ್ಳೆ ಮೂವ್ಮೆಂಟ್ ಇದೆ ಇವಾಗ.
ಮೂಮೆಂಟ್ ಇದೆ.
ಇದು ಬಂದು ಪ್ರಿಂಟ್ ಬರುತ್ತೆ ಟಿಶ್ಯೂ ಅಲ್ಲಿ.
ಹಾಂ, ಪ್ರಿಂಟೆಡ್ ಟಿಶ್ಯೂ,
ಇನ್ನ ತುಂಬಾ ಪ್ರಿಂಟ್ಸ್ ಕೊಡ್ತೀನಿ. ಇದು ಬಂದು ಬುಟ್ಟ ಅಲ್ಲಿ, ಟಿಶ್ಯೂ ಅಲ್ಲಿ ಬುಟ್ಟ ಬರುತ್ತೆ, ಲೈನ್ ಪಲ್ಲು.
ಹಾಂ, ಬುಟ್ಟ ಟಿಶ್ಯೂಸು. ಹಾಂ, ಇದು ಬಂದ್ಬಿಟ್ಟು ಕಾಪರ್ ಝರಿ.
ಅದು ಕಾಪರ್ ಅಲ್ಲಿ ಬುಟ್ಟ, ಅದು ಸಿಲ್ವರ್ ಅಲ್ಲಿ ಬುಟ್ಟ, ಮತ್ತೆ ಟಿಶ್ಯೂ ಅಲ್ಲಿ ಸ್ಟೋನು. ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್.
ಇದರಲ್ಲೂ ನಮಗೆ ಕಲರ್ಸ್ ಕಾಂಬಿನೇಷನ್ಸು, ಪ್ರಿಂಟ್ಸ್ ಎಲ್ಲ ಕೂಡ ಬೇರೆ ಬೇರೆ ಬರುತ್ತೆ.
ಹ್ಞೂ, ಕಲರ್ ಕಾಂಬಿನೇಷನ್ ಸಿಗುತ್ತೆ ಮ್ಯಾಮ್. ಹ್ಞೂ ಮ್ಯಾಮ್, ಬೇರೆ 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 ಪ್ರಿಂಟ್ ಸಿಗುತ್ತೆ. ಇವಾಗ ಬುಟ್ಟಾಸ್ ಬೇರೆ ಬೇಕಂದ್ರೂ ಸಿಗುತ್ತೆ.
ಇದು ಬರೀ ಸ್ಯಾಂಪಲ್ಲು. ಒಂದು ಟಿಶ್ಯೂ ಸ್ಯಾರಿಯಲ್ಲಿ ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ ನೋಡ್ರಿ. ಇದ್ರಲ್ಲಿ ಕೂಡ ಅಷ್ಟೇ, ಇದು ಬರೀ ಸ್ಯಾಂಪಲ್ಗಳಾಗಿರ್ತವೆ. ಇದನ್ನ ದಾಟಿ ಇದರಲ್ಲೇ ಕಲರ್ಸ್ ಕಾಂಬಿನೇಷನ್ಸು ಇದೆ, ಪ್ರಿಂಟ್ಸು, ಡಿಸೈನ್ಸ್ ಎಲ್ಲ ಕೂಡ ಬೇರೆ ಬೇರೆ ವೇರಿ ಆಗುತ್ತೆ.
ಎಲ್ಲ ಈ ಈ ತರ ವೀವಿಂಗ್ ಅಲ್ಲಿ ಬುಟ್ಟ ಬೇಕಂದ್ರೂ ಸಿಗುತ್ತೆ.
ಹ್ಞೂ
ಈ ಟೈಪ್ ಸ್ಟೋನ್ಸ್ ಅಲ್ಲಿ ಇದು ಗಿಫ್ಟಿಂಗ್ ಪರ್ಪಸ್ಗೆ ಒಂದು ಒಳ್ಳೆ ಐಟಮ್ ಮ್ಯಾಮ್. ಒಳ್ಳೆ ರೇಂಜ್ ಅಲ್ಲಿ ಕೊಡ್ತೀನಿ.
ಸೂಪರು.
ಅನ್ಎಕ್ಸ್ಪೆಕ್ಟೆಡ್ ರೇಂಜ್, ಆ ತರ ರೇಂಜ್ ಸಿಗುತ್ತೆ.
ಓಕೆ, ನೋಡಿದವ್ರು ಒಂಥರ ಖುಷಿ ಆಗ್ಬಿಡ್ಬೇಕು.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್.
ಹ್ಮ್
ಫ್ಲೋರ್ ಸ್ಯಾರಿಯಲ್ಲಿ ಸ್ಟೋನ್ ಬರುತ್ತೆ.
ಹ್ಮ್
ಆಕ್ಚುಲಿ ಗಿಫ್ಟಿಂಗ್ ಐಟಮ್ ಮ್ಯಾಮ್ ಇದು.
ಓಕೆ, ಸೂಪರು.
ಕೊಟ್ರೆ ಒಂಥರ ಗ್ರ್ಯಾಂಡ್ ಆಗು ಕಾಣಿಸುತ್ತೆ ಮ್ಯಾಮ್. ಅದೇ ರೇಂಜ್ ಬಂದ್ಬಿಟ್ಟು ತುಂಬಾ ಕಡಿಮೆ.
ಹ್ಮ್ ಸೊ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಕ್ರೇಪ್ ಸ್ಯಾರೀಸ್ ಅಲ್ಲಿ ಬರುತ್ತೆ ಮ್ಯಾಮ್.
ಎಸ್,
ಇದು ಕೂಡ ಒಳ್ಳೆ ಮೂವ್ಮೆಂಟ್ ಇದೆ.
ಇವಾಗ ಸ್ವಲ್ಪ ಟ್ರೆಂಡಲ್ಲೇ ಇದೆ ಸರ್.
ರೀಸೆಲ್ಲಿಂಗ್ಗೆ ಒಳ್ಳೆ ಆಪ್ಷನ್ ಮ್ಯಾಮ್. ಟ್ರೆಂಡಿಂಗ್ ಅಲ್ಲಿ ಇದೆ.
ಹಾ,
ರೀಸೆಲ್ಲಿಂಗ್ಗೆ ಒಂದು ಒಳ್ಳೆ ಆಪ್ಷನ್.
ಗಿಫ್ಟಿಂಗ್ ಪರ್ಪಸ್ಗೂ ಅಷ್ಟೇ.
ಕ್ರೇಪ್ ಕ್ರೇಪ್ ಬುಟ್ಟಾಸು, ಶಿಫಾನು, ಈ ತರ ಜಾರ್ಜೆಟ್ ವೀವಿಂಗ್ ಅಲ್ಲಿ, ಈ ತರ ಸಿಲ್ವರ್ ಜರಿಯಲ್ಲಿ ಬೇಕಂದ್ರೆ ಸಿಲ್ವರ್ ಜರಿಯಲ್ಲಿ ಸಿಗುತ್ತೆ.
ಕ್ರೇಪಲ್ಲಿ ಇಷ್ಟೊಂದು ವೆರೈಟಿ. ಎಸ್,
ಈ ತರ ಬುಟ್ಟಾಸಲ್ಲಿ, ಈ ಟೈಪ್ ಅಲ್ಲಿ. ಇದು ಇದು ಖಾದಿಯಲ್ಲಿ ಬರುತ್ತೆ, ಖಾದಿ ಜಾರ್ಜೆಟ್.
ವಾವ್. ಹ್ಮ್
ಇದು pure Varanasi georgette ma'am.
Varanasi georgette, okay.
Pure Banaras georgette ಬರುತ್ತೆ.
ಹ್ಮ್
ಅದಾಯ್ತು, ಇದಾಯ್ತು. ಇನ್ನು ತುಂಬಾ ವೆರೈಟಿ ಸಿಗುತ್ತೆ ಮ್ಯಾಮ್ ಈ ಟೈಪ್ ಅಲ್ಲಿ. ಒಂದೊಂದು ಸ್ಯಾಂಪಲ್ ತೋರಿಸಿದೀನಿ.
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕ್ರೇಪಲ್ಲಿ ಮತ್ತು ಬನಾರಸಿ ಸಿಲ್ಕಲ್ಲಿ ಇಷ್ಟೊಂದು ವೆರೈಟೀಸ್ ಇದೆ. ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. Beautiful collections,
next ಬಂದ್ಬಿಟ್ಟು ಗಿಫ್ಟಿಂಗ್ ಐಟಮ್ಸ್ ಬರ್ತೀನಿ ಮ್ಯಾಮ್.
ಗಿಫ್ಟಿಂಗ್ ಐಟಮ್ಸು.
ಹಾ, ಗಿಫ್ಟಿಂಗ್ಗೆ ಒಂದು ಒಳ್ಳೆ ರೇಂಜ್.
ಹಾಂ, ಇದೆಲ್ಲ ಬಂದ್ಬಿಟ್ಟು ಈ semi Kanchi.
ಇದೆಲ್ಲ Unexpected ma'am. ಹ್ಞೂ ಮ್ಯಾಮ್, ಸೆಮಿ ಕಂಚಿ. ಅದ್ರ ರೇಟ್ಸ್ ಎಲ್ಲ ತುಂಬಾ ಕಡಿಮೆ ಇದೆ. ಅನ್ಎಕ್ಸ್ಪೆಕ್ಟೆಡ್, ಶಾಕ್ ಆಗ್ಬಿಡ್ಬೇಕು ಕಸ್ಟಮರ್, ಆ ತರ ರೇಟ್ ಬರುತ್ತೆ ma'am.
ಒಂದು approximate below
Below five.
below five.
ಹ್ಮ್ ಆ type, ಈ ಟೈಪ್ ಇನ್ನ ಕಡಿಮೆನೇ ಇದೆ.
Okay, below
ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಹೇಳ್ತೀನಿ.
below five ಅಂದರೆ ಹೇಗೆ sir?
ಇದು Three fifty, below three ಫಿಫ್ಟಿನೇ.
Okay, below three fifty ಇದು.
ಹ್ಮ್
ವಾರೇ ವಾ, ನಾನು ಬಿಲೋ ಫೈವ್ ಅಂದರೆ ಬಿಲೋ ಫೈವ್ ತೌಸಂಡ್ ಅಂತ ಯೋಚನೆ ಮಾಡಿದೆ. Below five hundred.
ಇಲ್ಲ ma'am,
Okay okay okay. So ಈ ಥರ ಈ ಥರ ಬಂದ್ಬಿಟ್ಟು ಸೀರೆಗಳೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ಲು.
ಫೈವ್ ಹಂಡ್ರೆಡ್, ಫೋರ್ ಫಿಫ್ಟಿ ಆ ರೇಂಜಲ್ಲಿ ತುಂಬಾ ಒಳ್ಳೆ ಐಟಮ್ಸ್ ಇದೆ ಮ್ಯಾಮ್. ಶಾಪಿಗೆ ಬಂದ್ರೆ ಕರೆಕ್ಟಾಗಿ ಪ್ರೈಸ್ ಹೇಳ್ತೀನಿ.
ಹ್ಞೂ
ಇಲ್ಲಿ ಪ್ರೈಸ್ ಗೆಸ್ ಮಾಡಕ್ಕೆ ಹೋಗ್ಬೇಡಿ ಅಂತಾನೆ ಹೇಳ್ತೀನಿ.
ಛೇ, ನೀವು ನೀವು ಕೇಳೋದಕ್ಕಿಂತ ಇನ್ನೂ ಕಡಿಮೆ ಪ್ರೈಸಲ್ಲಿ ಸೀರೆಗಳೆಲ್ಲ ಅವೈಲಬಲ್ ಇದೆ. Yes, below five hundred ರುಪೀಸಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತಾ.
ಈ ಟೈಪಲ್ಲಿ contrast blouse, ಕಾಂಟ್ರಾಸ್ಟ್ ರೋಸ್ ಪಿಂಕ್ ಜೆರಿಯಲ್ಲಿ ಬರುತ್ತೆ ಮ್ಯಾಮ್.
ಓಕೆ, ನೋಡ್ರಿ ಹಿಂಗಿದೆ ಅಂತ ಸೀರೆ.
ಗಿಫ್ಟ್ ಮಾಡಿದ್ರು ಗಿಫ್ಟ್ ಮಾಡಿದ್ರು ಒಳ್ಳೆ ಐಟಮ್ ಮ್ಯಾಮ್.
ನಂಬಕ್ಕೆ ಆಗಲ್ಲ ಅಲ್ಲ ಸರ್ ಇದೆಲ್ಲ ಯಾರಾದರೂ ಕಡಿಮೆ ಪ್ರೈಸ್ ಅಂದ್ರೆ. ರೀಸನಬಲ್ ಪ್ರೈಸು, ವ್ಯಾಪಾರಕ್ಕೆ ರೀಸನ್ ಸಖತ್ತಾಗಿದೆ.
ಈ ಟೈಪ್
ಇದೆಲ್ಲ ಒಂಥರ ವೆರೈಟಿ ಸಖತ್ತಾಗದ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರ ಎಷ್ಟು ಸೂಪರ್ ಆಗಿದೆ ಅಂತ.
ತುಂಬಾ ವೆರೈಟೀಸ್ ಇದೆ ಮ್ಯಾಮ್. ಈ ತರ ಗಿಫ್ಟಿಂಗ್ ಐಟಮ್ಸ್ ಅಲ್ಲಿ ಈ ತರ ಐಟಮ್, ಈ ಟೈಪ್ ಅಲ್ಲಿ, ಈ ತರ ಆಲ್ ಓವರ್ ಸ್ಯಾರಿ ಎಂಬೋಸು.
ಎಸ್. ಹ್ಞೂ ಇದೆಲ್ಲ ನೋಡಿ ಬಿಲೋ ತ್ರೀ ಫಿಫ್ಟಿ ಅಂದರು. ಇದೆಲ್ಲ ಬಂದ್ಬಿಟ್ಟು ನಮಗೆ ಒಂದೊಂದು ಒಂದೊಂದು ರೇಂಜು ಬಿಲೋ ಫೈವ್ ಹಂಡ್ರೆಡ್ ರುಪೀಸಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಇಷ್ಟೊಂದು ವೆರೈಟಿ ವಿತ್ ಸೀಕ್ವೆನ್ಸ್ ವರ್ಕಿಂದ ಇದು ನೋಡ್ರಿ. ಈ ಸೀರೆ ಎಲ್ಲ ಸೀಕ್ವೆನ್ಸ್ ವರ್ಕೇ ಮಾಡಿದ್ರ.
ಹ್ಮ್ ಸೀಕ್ವೆನ್ಸ್ ಬರುತ್ತೆ, ಇದ್ರಲ್ಲಿ ಬಾರ್ಡರ್ ಬರುತ್ತೆ, ರಿಚ್ ಪಲ್ಲು ಬರುತ್ತೆ.
ಹಾಂ, ಜಕಾಟ್ ಬ್ಲೌಸ್ ಬರುತ್ತೆ.
ಈ ತರ ಐಟಮ್, ಈ ತರದ್ರಲ್ಲಿ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್.
ಹ್ಞೂ ವಾವ್.
ಈ ತರ ವಿಸ್ರಿ ಫೋಲ್ಡ್ ಅಲ್ಲಿ ಬೇಕಂದ್ರೆ ವಿಸ್ರಿ ಫೋಲ್ಡ್ ಕೂಡ ಸಿಗುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಪಲ್ಲು.
ಹ್ಞೂ
ಈ ಟೈಪ್ ಡಾರ್ಕ್ ಶೇಡ್ಸ್ ಅಲ್ಲಿ ಬೇಕು ಅಂತಂದ್ರೆ ಸೀರೆ ಕೊಟ್ರೆ ಕಾಣಿಸ್ಬಾರ್ದು ಆ ರೇಟ್ದು ಅಂತ ಅನ್ಬಿಟ್ಟು.
ಛೇ, ನಮಗೆ ಶಾಕ್ ಆಗಬೇಕು.
ಈ ಟೈಪಲ್ಲಿ ಬುಟ್ಟಾಸು
ಓಕೆ, ಪ್ರೈಸ್ ಬಂದ್ಬಿಟ್ಟು ತುಂಬ ರೀಸನಬಲ್ ಅಂತ ಅಂದ್ಬಿಟ್ಟು ಅನ್ನಿಸ್ಬೇಕು.
ಸಿಲ್ವರ್ ಅಲ್ಲಿ ವೆರೈಟೀಸ್ ಮ್ಯಾಮ್, ಇದೆಲ್ಲ ಡಿಫ್ರೆಂಟ್ ವೆರೈಟೀಸ್ ಮ್ಯಾಮ್.
ಅದೇ ರೀತಿ ಸೇಲಿಂಗ್ ಪರ್ಪಸ್ಗೆಲ್ಲ ಕೂಡ ನಿಮಗೆ ಸೂಪರ್ ಆಗಿರುತ್ತೆ, ಪ್ರೀಮಿಯಮ್ ಆಗು ಇರುತ್ತೆ, ಕಡಿಮೆ ಪ್ರೈಸು.
ಹ್ಞೂ ಮ್ಯಾಮ್, ನಾನು ಯಾವುದು ಕೂಡ ಡಿಸೈನ್ಸ್ ತೋರಿಸಲ್ಲ.
ಹಾಂ, ರಿಪೀಟೆಡ್ ಇಲ್ಲ.
ಇದು ಸ್ಟ್ರಾಮು, ಬ್ಯಾಂಗ್ಳೂರಿ, ಆಲ್ ಓವರ್ ಮೀನಾ ಬುಟ್ಟ, ವಿವಾ, ಮಶುಕ, ಕಿಯಾರ, ಅನುಪಮ್, ಎಲ್ಲ different different items.
ಹಾಂ ಹ್ಞೂ ಹಾಂ Super. So friends, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Friendship colour ranges ಒಂಥರ ಡಿಫ್ರೆಂಟ್ ಆಗಿದೆ. ಈ ತರ ಜಾರ್ಜೆಟ್ ಅಲ್ಲಿ
ನನಗೇನೋ ಈ ಸೀರೆ ತುಂಬ ಇಷ್ಟ ಸರ್, ಇದೇನೋ ತುಂಬ ಚೆನ್ನಾಗಿದೆ.
ಸುಚ್ಚಿ ಹೊಸ ಐಟಮ್ ಬಂದಿದೆ ಎಲ್ಲ ಅಲ್ಲಿ ಮತ್ತೆ ಇಲ್ಲಿ ಎರಡರಲ್ಲಿ ಕಾಣಿಸ್.
ಬನಾರಸಿ ಜಾರ್ಜೆಟ್ ಸೀರೆ ಸಖತ್ ಸಾಫ್ಟ್ ಆಗಿ ಸೂಪರ್ ಆಗಿದೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹ್ಮ್ ಈ ಪರ್ಪಲ್ ಬಾಕ್ಸ್ ಅಲ್ಲಿ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಸಿಲ್ವರ್ ಜಾರ್ಜೆಟ್ ಅಲ್ಲಿ ಬರ್ತೀನಿ ಮ್ಯಾಮ್. ಸಿಲ್ವರ್ ಬುಟ್ಟಾಲ್ ಜಾರ್ಜೆಟ್ ಬರುತ್ತೆ.
ಓಕೆ, ಹಾಂ ಹಾಂ ಹ್ಞೂ ರಿಚ್ ಬ್ಲೌಸು ಕೂಡ ಇದೆ.
ರಿಚ್ ಪಲ್ಲು. ಹ್ಮ್ ಇದು ಬಂದು ರಿಚ್ ಪಲ್ಲು ಬರುತ್ತೆ.
ಹಾಂ,
ಐಟಮ್ ಕ್ವಾಲಿಟಿ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ ಮೆಟೀರಿಯಲ್. ಮತ್ತೆ ಆಲ್ ಓವರ್ ಸ್ಯಾರಿ ವೀವಿಂಗ್ ಅಲ್ಲಿ ಆಗಿರುತ್ತೆ.
ಓಕೆ,
ಇದು ಬಂದು ಬ್ಲೌಸ್ ಬರುತ್ತೆ ಮ್ಯಾಮ್. ಒಂದ್ ಮೀಟರ್ ಬ್ಲೌಸ್ ಬರುತ್ತೆ.
ಸೂಪರು. ಹ್ಞೂ
ಇದ್ರಲ್ಲಿ ಬಂದು ಫೈವ್ ಟು ಸಿಕ್ಸ್ ಡಿಸೈನ್ ಸಿಗುತ್ತೆ.
ಕಲರ್ ಸಖತ್ತಾಗಿದೆ ಸರ್ ಇದಕ್ಕೆಲ್ಲ.
ಹ್ಮ್ ಇನ್ನ ಕಲರ್ಸ್ ಬರುತ್ತೆ ma'am, seven to eight colours ಬರುತ್ತೆ. ಒಂದ್ ಕಲರ್ ರೇಂಜ್ ಒಂದು ಇಲ್ಲೇ ಒಂದು ಇದ್ ಮಾಡ್ಕೊಬೋದು, ಗೆಸ್ ಮಾಡ್ಕೊಬೋದು ಯಾವ ಟೈಪ್ ಅಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು.
ಡಿಸೈನ್ಸ್ಗಳು ನಮಗೆ. ಹಾಂ ಹಾಂ ಛೇ, ಎಸ್.
ಒಳ್ಳೆ ರೇಂಜ್ ಅಲ್ಲಿ ಸಿಗುತ್ತೆ ಮ್ಯಾಮ್.
ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಅಲ್ಲಿ ಬರ್ತೀನಿ ಮ್ಯಾಮ್ ಕಾಟನ್ ವೀವಿಂಗ್ ಐಟಮ್ ಅಲ್ಲಿ ರಿಚ್ ಪಲ್ಲು ಬರುತ್ತೆ.
ಓಕೆ,
ಈ ತರ ಏಜ್ ಪೀಪಲ್ಸ್ ಇರ್ತಾರಲ್ಲ ಮ್ಯಾಮ್,
ಹಾಂ ಹಾಂ ಓಕೆ,
ಗ್ರ್ಯಾಂಡ್ ಆಗು ಕಾಣಿಸುತ್ತೆ, ಮೆಟೀರಿಯಲ್ ಸಾಫ್ಟ್ ಆಗು ಇರುತ್ತೆ.
ಹಾಂ,
ಅದಾಯ್ತು. ಈ ಟೈಪ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ ಮ್ಯಾಮ್ ಈ ತರ ಕಾಟನ್ ಅಲ್ಲಿ.
Super.
Big border, small border, ಮೀನಾ, ಸಿಲ್ವರ್ ಅಲ್ಲಿ ಮೀನಾ ಬೇಕು ಅಂತಂದ್ರೆ ಆಲ್ ಓವರ್ ಸ್ಯಾರಿ ಕಲರ್ ಮೀನಾ ಬರುತ್ತೆ.
ಹಾಂ ಹಾಂ ಹಾಂ
ಸಿಲ್ವರ್ ಅಲ್ಲಿ ಚಿಕ್ಕ ಚಿಕ್ಕ ಬುಟ್ಟಿ ಬರುತ್ತೆ.
ಓಕೆ.
ಸಿಂಪಲ್ ಮತ್ತೆ ಅಫಿಷಿಯಲ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಮ್ಯಾಮ್.
ಹ್ಞೂ
ಅದು ಕಾಟನ್ ಐಟಮ್ ಆಯ್ತು ಮ್ಯಾಮ್. ಇದು ಬಂದ್ಬಿಟ್ಟು ಟಸರ್ ಅಲ್ಲಿ ಪ್ರಿಂಟ್ ಬರುತ್ತೆ.
ಟಸರಲ್ ಪ್ರಿಂಟ್ಸು. ಹಾಂ,
ಹ್ಮ್ ಇದು ಬಂದು ಪಲ್ಲು, ಇದು ಬ್ಲೌಸ್ ಪ್ರಿಂಟ್ ಅಲ್ಲಿ ಬರುತ್ತೆ ಮ್ಯಾಮ್.
ಓಕೆ. ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಕೂಡ ಯಾರಾದರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, ಲೈಕ್ ಯುನೀಕ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ ದೀಪಿಕಾ ಸ್ಯಾರೀಸಲ್ಲಿ. ನನ್ನ ಕೇಳಿದ್ರೆ ಅಂದರೆ ಆಬ್ವಿಯಸ್ಲಿ ಪೋಚಂಪಲ್ಲಿ ಕರೆಕ್ಟ್.
ಪೋಚಂಪಲ್ಲಿ ಒಳ್ಳೆ ರೇಂಜ್ ಮ್ಯಾಮ್. ನಾನು ರೇಂಜ್ ಹೇಳ್ಬಾರ್ದು ಅಂತ ಇದ್ದೀನಿ.
ಹಾಂ, ಆದರೆ ಬಾಯಿ <laughs> ತುದಿ ಬಾಯಲ್ಲಿದೆ.
ಒಳ್ಳೆ ತುಂಬಾ ಕಡಿಮೆ ರೇಂಜ್ ಅಲ್ಲಿ
ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಒಳ್ಳೆ ಪ್ರಾಫಿಟ್ ಇಟ್ಕೊಬೋದು ಮ್ಯಾಮ್.
ನನ್ನ ಪ್ರಾಫಿಟ್ it ಮಾಡ್ಬೋದು.
ಈ ತರ ಐಟಮ್ ರಿಚ್ ಪಲ್ಲು ಬರುತ್ತೆ ಮ್ಯಾಮ್.
ಎಸ್, ಪ್ರಾಫಿಟಿಗೆ ಹಾಂ
ರಿಚ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್. ಯಾರಿಗನ್ನ ಗಿಫ್ಟ್ ಕೊಡಕ್ಕಿದ್ರು ಒಳ್ಳೆ ಐಟಮ್.
ಲೈಕ್ ಮಾರ್ಕೆಟಲ್ಲೇ ಲೋಯೆಸ್ಟ್ ಪ್ರೈಸ್ ಅಂತ ಕೂಡ ಮೆನ್ಷನ್ ಮಾಡ್ಬೋದಲ್ವ ಸರ್?
ಹ್ಞೂ ಮ್ಯಾಮ್, ಒಳ್ಳೆ ಐಟಮ್, ಒಳ್ಳೆ ರೇಂಜ್ ಅಲ್ಲಿ.
ಆಬ್ವಿಯಸ್ಲಿ.
ಮೆಟೀರಿಯಲ್ ಕೂಡ ಸಾಫ್ಟ್ ಆಗಿ ಬರುತ್ತೆ. ಅಷ್ಟು ದೊಡ್ಡ ಬಾರ್ಡ್ರು, ಡಬಲ್ ಸೈಡ್ ಬಾರ್ಡ್ರು.
ಹಾಂ, ಲೈಕ್ ಸ್ಕರ್ಟ್ ಬಾರ್ಡ್ರು ಇದು.
ಇದು ಹೆಂಗ್ ಈ ರೇಂಜ್ ಅಲ್ಲಿ ಬಂತು ಅಂತ ನನ್ಗೆ ಶಾಕ್.
ಹಾಂ, ಛೇ. ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅನ್ನೋದ್ರಿಂದ ನಮಗೆ ಈ ಥರ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಕೂಡ ವೆರೈಟೀಸ್ ಇದೆ, ಸಿಕ್ಸ್ ಕಲರ್ಸ್ ಇದೆ ಇದರಲ್ಲಿ, ಟೆನ್ ಟು ಟ್ವೆಲ್ ಡಿಸೈನ್ಸ್ ಇರುತ್ತೆ.
ಸಿಕ್ಸ್ ಕಲರ್ಸ್ ಬರುತ್ತೆ. ಟೆನ್ ಟು ಟ್ವೆಲ್ ಡಿಸೈನ್ ಸಿಗುತ್ತೆ ಇದರಲ್ಲಿ. ಬೇರೆ ಬೇರೆ ಪ್ರಿಂಟ್ಸ್
ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬಂದು ಕಾಟನ್ ಅಲ್ಲಿ ಬರ್ತೀನಿ ಮ್ಯಾಮ್.
ಹ್ಞೂ
ಭಾಗಲ್ಪುರ್ ಐಟಮ್ ಬರುತ್ತೆ.
ಓಕೆ.
ತುಂಬಾ ಐಟಮ್ ಸೇಲ್ ಮಾಡಿದ್ದೀನಿ ಮ್ಯಾಮ್ ಇದರಲ್ಲಿ. ಮತ್ತೆ ಹೊಸ ಹೊಸ ಡಿಸೈನ್ಸ್ಗಳು ಬಂದಿದೆ.
ಹ್ಞೂ ಹ್ಞೂ
ಫಸ್ಟ್ ಬಾರ್ಡರ್ಸ್ ಎಲ್ಲ ಬಂದ್ಬಿಟ್ಟು ತುಂಬಾ ಚಿಕ್ಕದ್ ಬರ್ತಾ ಇತ್ತು.
ಓಕೆ
ಇವಾಗ ಬಂದು ಬಾರ್ಡರ್ಸ್ ಒಂದ್ ಸ್ವಲ್ಪ ರಿಚ್ ಆಗಿ ಆಗಿದೆ, ರಿಚ್ ಬಾರ್ಡರ್ ಅಲ್ಲಿ.
ಓಕೆ ಭಾಗಲ್ಪುರ್ ಸ್ಯಾರೀಸ್ ಅಂತ ಹೇಳ್ತಾರಲ್ಲವ್ರ ಇದನ್ನ? ನಾನು ಕೇಳಿದ್ದೀನಿ, ಈ ಎಕ್ಸಿಬಿಷನ್ ಅಲ್ಲಿ ಕೇಳಿದ್ದೀನಿ ಕರೆಕ್ಟ್ ಈ ಸೀರೆಗಳೆಲ್ಲ.
ಹ್ಮ್ ಮ್ಯಾಮ್, ಭಾಗಲ್ಪುರ್ ಸ್ಯಾರೀಸ್ ಬರುತ್ತೆ. ಎಕ್ಸಿಬಿಷನ್
ಸರ್, ಇಲ್ಲೇ ಸಿಕ್ಬಿಡುತ್ತೆ ನಮ್ಗೆ ಎಕ್ಸಿಬಿಷನ್ ಸೀರೆಗಳೆಲ್ಲ, ಮತ್ತೆ ಇನ್ನೇನು ಸಿಗಲ್ಲ.
ಸಿಗುತ್ತೆ ಮ್ಯಾಮ್. ಒಳ್ಳೆ ಬೋಟಿಗೆ ಅವ್ರ ಒಳ್ಳೆ ಪ್ರಾಫಿಟ್ ಮಾಡ್ಕೊಬೋದು ಮ್ಯಾಮ್.
ಹ್ಮ್ ಅದು ಅಫೋರ್ಡಬಲ್ ಪ್ರೈಸ್, ಲೈಕ್ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲೇ ಸಿಕ್ಬಿಡುತ್ತೆ ನಮ್ಗೆ ಈ ಸೀರೆಗಳೆಲ್ಲ.
ಬರೀ ನಾನು ಏನ್ ಹೇಳಿ ಫಿಫ್ಟಿ ಇವಾಗ ಇದೇನು one to triple ಅವರು ಟ್ರಿಪಲ್ ಸೇಲ್ ಮಾಡ್ಬೋದು ಮ್ಯಾಮ್.
ಹೋ like ಓಕೆ
ಎಕ್ಸಿಬಿಷನ್ ಶೋರೂಮ್ ಒಂದು ಒಳ್ಳೆ ಕಡೆ ಅಂಗಡಿ ಇದೆ ಅಂತಂದ್ರೆ, ಟೌನ್ ಕಸ್ಟಮರ್ ಅಂತಂದ್ರೆ ಒನ್ ಟು ಟ್ರಿಪಲ್ ಅಲ್ಲೇ ಸೇಲ್ ಮಾಡ್ಬೋದು ಅಂತ ಐಟಮ್.
ಮಾಡ್ತಾರೆ. ಎಸ್, ಆ ಬಾಡಿಗೆಗೆ ತಕ್ಕಂತೆ ನಿಮಗೆ ಅದು ಇದಕ್ಕೆ ಈಕ್ವಲ್ ಆಗಿಬಿಡುತ್ತೆ.
ಇದೆಲ್ಲ ಬಂದು ಡಿಸೈನ್ಸ್ ಬರುತ್ತೆ ಮ್ಯಾಮ್.
ಹ್ಮ್
ಪಲ್ಲು ನೋಡ್ಬೋದು, ಸೀಕ್ವೆನ್ಸು ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್.
ಓಕೆ
ಮತ್ತೆ ವೇರ್ ಮಾಡಿದ್ರು ಕೂಡ ಒಫಿಷಿಯಲ್ ಆಗಿರುತ್ತೆ.
ಹಾಂ
ಈ ತರ ಬಾಂದಿನಿಯಲ್ಲೂ ತುಂಬಾ ಡಿಸೈನ್ಸ್ ಹೋಗಿದೆ ಮ್ಯಾಮ್.
ಸೂಪರು. ಸೊ ಫ್ರೆಂಡ್ಸ್,
ಆ ಕಲರ್ ಕಾಂಬಿನೇಷನ್
ಹ್ಮ್ ಬಾಂದಿನಿ ಸೀರೆಗಳೆಲ್ಲ ಬೇಕು ಅಂದ್ರೂ ಕೂಡ ನೀವು ಭಾಗಲ್ಪುರಿ ಬಾಂದಿನಿ ಸ್ಯಾರೀಸ್ಗಳನ್ನ ಕೂಡ ಖರೀದಿ ಮಾಡ್ಕೋಬಹುದು. ಬ್ಯೂಟಿಫುಲ್ ಆಗಿದೆ ಸೀರೆಗಳೆಲ್ಲ.
ತರ ಐಟಮೇ ಡಿಫ್ರೆಂಟ್ ಆಗಿ. ಬೋಟಿಕ್ ಅವರು ಇಂಥ ಸೀರೆಗಳು ಪರ್ಚೇಸ್ ಮಾಡಿದ್ದಾರೆ ಅಂದ್ರೆ ಸಾಕು.
ಹ್ಮ್ ಹ್ಮ್ ನೋಡಿ ಸೀರೆ ಏನ್ ಸೂಪರ್ ಆಗಿದೆ ಅಂತ. ಮತ್ತೆ ದೊಡ್ಡ ದೊಡ್ಡ ಆಕ್ಟ್ರೆಸ್ಗಳು ಕೂಡ ಈ ತರ ಹಾಕೊಂತಾರಲ್ಲವ್ರ ಸರ್, ಈ ತರ ಸೀರೆಗಳನ್ನ ಅವರು ವೇರ್ ಮಾಡೋದು.
ಒನ್ ಟು ಟ್ರಿಪಲ್ ರೇಂಜ್ ಅಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್. ಹ್ಮ್ ಸಿಂಪಲ್ ಆಗಿರುತ್ತೆ, ಒಫಿಷಿಯಲ್ ಆಗಿಯೂ ಇರುತ್ತೆ ಮ್ಯಾಮ್.
ನಾನ್ ಪರ್ಸನಲ್ ಆಗಿ ತುಂಬಾ ಜನ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಕೂಡ ನೋಡಿದೀನಿ ಇದೆಲ್ಲ. ಲೈಕ್ ಕೆಳಗಡೆನೆ ಬಂದ್ಬಿಟ್ಟು ಸೀರೆ ಮತ್ತೆ ಕರ್ಟೀಸ್ ಅಂತ ಹಾಕ್ಬಿಟ್ಟು ತ್ರೀ ತೌಸಂಡ್ ಫೋರ್ ತೌಸಂಡ್ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್
ಸೊ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಆ ಥರ ಅಷ್ಟು ಸೂಪರ್ ಲುಕ್ ಆಗಿರುವಂಥ ಸೀರೆಗಳು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಕ್ಬಿಡುತ್ತೆ.
ತ್ರೀ ತೌಸಂಡ್ ಫೋರ್ ತೌಸಂಡ್ ಅಂತಂದ್ರೆ ನಮ್ಮ ಹತ್ರ ರೇಂಜ್ ಕೇಳಿದಾರೆ ಅಂದ್ರೆ ಕಸ್ಟಮರ್ ಅದೇನ
ಲೈಕ್ ನಮಗೆ ಒಂದು
ಒನ್ ಟು ಫೋರ್ ಬಲ್ ಫೋರ್ ಬಲ್ ಫೋರ್ ಬಲ್ಗಿಂತ ಜಾಸ್ತಿನೇ ಪ್ರಾಫಿಟ್ ಸಿಕ್ಬಿಡುತ್ತೆ.
ನಮಗೆ ಒಂದು below below thousand five hundred ಆ ರೇಂಜಲ್ಲೆಲ್ಲ ಸಿಕ್ಬಿಡುತ್ತಾ?
ಅಯ್ಯೋ ಮ್ಯಾಮ್, ಇನ್ನ ತುಂಬಾ ಕಡಿಮೆ ರೇಂಜ್ ಹೇಳಲ್ಲ.
ಹಾಂ, ಇನ್ನೂ ಕಡಿಮೆ ಬಿಲೋ ತೌಸಂಡ್ ಸಿಕ್ಬಿಡುತ್ತಾ?
ಓ ಆರಾಮ್ಸೆ
ಬಿಲೋ ತೌಸಂಡಲ್ಲಿ ವಾ, ಓಕೆ ಓಕೆ. ಇದೆಲ್ಲ ಬಂದ್ಬಿಟ್ಟು ನಮಗೆ ಬಿಲೋ ತೌಸಂಡಲ್ಲೇ ಸಿಕ್ಬಿಡುತ್ತೆ.
below thousand below thousand starting range range ಹೇಳಕ್ಕೂ ಹೋಗಲ್ಲ ಮ್ಯಾಮ್. ಯಾರನ್ನ ಅಂಗಡಿಗೆ ಬರ್ತೀರ ವ್ಯಾಪಾರ ಮಾಡಕ್ಕೆ ಅಂತ ಇದ್ದಿದ್ರೆ ಪಕ್ಕಾ ಶಾಪ್ ವಿಸಿಟ್ ಮಾಡ್ತಾರೆ ಮ್ಯಾಮ್ ಕಸ್ಟಮರ್.
ಹ್ಞೂ
ಶಾಪ್ ವಿಸಿಟ್ ಮಾಡಿದ್ದಾರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್, ಆರಾಮ್ಸೆ ತಗೊಂಡು ಹೋಗ್ತಾರೆ ಮ್ಯಾಮ್.
ಹಾಂ ಎಸ್. ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾಫ್ಟ್ ಅಲ್ಲಿ ಬರ್ತೀನಿ ಮ್ಯಾಮ್. ಎಲ್ಲ ವೀವಿಂಗ್ ಐಟಮ್ ಬರುತ್ತೆ, ತುಂಬಾ ಡಿಸೈನ್ಸ್ ಇದೆ, ಕಲರ್ ರೇಂಜಸ್ ಸಿಗುತ್ತೆ.
ಬನಾರಸ್ ಸಾಫ್ಟಿ, ಓಕೆ. ಹ್ಞೂ
ವಿಡಿಯೋ ತುಂಬಾ ದೊಡ್ಡದಾಗಬಾರ್ದು ಅಂತ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಹೋಗ್ತಾ ಇರ್ತೀನಿ.
okay okay. So friends, Banaras weaving ಸೀರೆಗಳು
ಇದು ಬಂದ್ ಸಾಫ್ಟಿಯಲ್ಲಿ ಒಳ್ಳೆ ಪ್ರಾಫಿಟ್ ಜನರೇಟ್ ಮಾಡ್ಬೋದು ಅಂತ ಐಟಮ್ ಅಲ್ಲಿ.
ಇದೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೂ ಸೂಪರ್ ಆಗಿರುತ್ತೆ.
ಹ್ಮ್
ಸೀರೆಗಳೆಲ್ಲ ಬಲ್ಕಾಗಿ ತೊಗೊತೀರಾ, ಮದುವೆ ಏನ ಯಾರಾದರೂ ಮದುವೆ ಇಟ್ಕೊಂಡಿದ್ರಾ, ಶಿವರಾತ್ರಿ ಹಬ್ಬಕ್ಕೆ ಸೇಲ್ಸ್ಗಳಿಗೆಲ್ಲ ಬೇಕು ಅಂದ್ರೂ ಕೂಡ ನೀವು ಬರ್ಬೋದು.
ಇದು ಕಾಟನ್ ಐಟಮ್ ಬರುತ್ತೆ.
ನಿಜವಾಗ್ಲೂ ಹೇಳ್ತೀನಿ ರೀ, ತುಂಬಾ ವೆರೈಟಿ ಆಗಿದೆ.
ಕಾಟನ್ ಐಟಮ್ ಸಮ್ಮರ್ಗೆ ಕಾಟನ್ ಐಟಮ್.
ಸಮ್ಮರ್ ಕಲೆಕ್ಷನ್ಸ್ ಅಂತ ಕೂಡ ಇದನ್ನು ಮೆನ್ಷನ್ ಮಾಡ್ಬೋದು. ಹಬ್ ಮದುವೆಗೆ ಅಥವಾ ಯಾರಿಗಾದ್ರೂ ಯಾವ್ದಾದ್ರು ಫಂಕ್ಷನ್ಸ್ಗೆ, ಅಕೇಶನ್ಸ್ಗಳಿಗೆಲ್ಲ ಬಂದ್ಬಿಟ್ಟು ಸಮ್ಮರ್ ಕಲೆಕ್ಷನ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ.
ಈ ತರ ಈ ತರ ಸ್ಯಾರೀಸ್ ಎಲ್ಲ ಒಳ್ಳೆ ಐಟಮ್, ಮದುವೆಗೆ ಗಿಫ್ಟ್ ಕೊಡಕ್ಕೆ ಅಥವಾ ವೇರ್ ಮಾಡಕ್ಕೂ ಒಳ್ಳೆ ಐಟಮ್. ಇದು ಬಂದ್ಬಿಟ್ಟು ಒಂದ್ ಸ್ವಲ್ಪ ಏಜ್, ಇದು ಕಾಟನ್ ಮೆಟೀರಿಯಲ್ ಬರುತ್ತೆ ಮ್ಯಾಮ್.
ಓಕೆ ಓಕೆ
ಮೆಟೀರಿಯಲ್ ನೋಡ್ಬೋದು, ಕಾಟನ್ ಅಲ್ಲಿ ಬರುತ್ತೆ.
ಇದು ಸಾಫ್ಟ್ ಅಲ್ಲಿ ಎಲ್ಲ almost Banaras cotton, Banaras weaving soft ಆ ಟೈಪ್ ಅಲ್ಲೇ ಬರುತ್ತೆ.
ಓಕೆ. ಹಾಂ ಹಾಂ
ಅದಾಯ್ತು. ಈ ತರ ಜಿಗ್ಜಾಗ್ ಡಿಸೈನ್ ಅಲ್ಲಿ ಕಾಟನ್ ಅಲ್ಲಿ ಒಂದ್ ಒಳ್ಳೆ ಒಫಿಷಿಯಲ್ ಆಗಿ ಉಡ್ಕೊಬೇಕು ಅಂತಂದ್ರೆ ಆ ತರ ಈ ತರ ಕಲರ್ ರೇಂಜಸ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹಾಂ ಕರೆಕ್ಟ್.
ಈ ತರ ಐಟಮ್ಸ್ ಎಲ್ಲ ನಮ್ಮ ಹತ್ರ ಒಳ್ಳೆ ಮೂವ್ಮೆಂಟ್ ಆಲ್ಮೋಸ್ಟ್. ಇದು ಬನಾರಸ್ ಇದ್ರಲ್ಲೇ ಒಂದು ಒಳ್ಳೆ ರೇಂಜ್ ಇಟ್ಕೊಂಡಿರೋದು. ಈ ಟೈಪ್ ಡೈಮಂಡ್ ಟಿಶ್ಯೂ ಅಲ್ಲಿ
ಓಕೆ. ಮೋನಾ ಸ್ಯಾರೀಸ್ ನೇಮ್ಗಳು ಚೆನ್ನಾಗಿದೆ ಸರ್. ರೀಸೆಂಟ್ ಟೈಮ್ಸಲ್ಲಿ ರೀಸೆಂಟ್ ಟೈಮ್ಸಲ್ಲಿ ನಿಮ್ಮ ಹತ್ರ ನೇಮ್ಸ್ಗಳು ಸೂಪರ್ ಆಗಿದೆ, ಕಲೆಕ್ಷನ್ಸ್ಗಳು ಕೂಡ ಚೆನ್ನಾಗಿದೆ.
ಈ ಟೈಪ್ ಅಲ್ಲಿ
ಈ ಥರ ನೀವು ನೋಡ್ತಾ ಇದ್ರೆ ಚೆಕ್ಸ್ ಪ್ಯಾಟ್ರನ್ ಅಲ್ಲಿ ಏನು ಸೂಪರ್ ಆಗಿ ಮಾಡಿದ್ರು ನೋಡಿ ಸೀರೆಗಳನ್ನ.
ಎಲ್ಲ ತುಂಬಾ ಡಿಸೈನ್ಸ್ ಇದೆ ಮ್ಯಾಮ್, ತುಂಬಾ ವೆರೈಟೀಸ್ ಇದೆ.
ಇದೆಲ್ಲ ಕೂಡ ಅಷ್ಟೇ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಒಂದ್ ಈ ತರ ನಮ್ಮ ಹತ್ರ ಈ ತರ ಕಲೆಕ್ಷನ್ ಇದೆ ಅಂತ ಅನ್ಬಿಟ್ಟು ಹೇಳ ತೋರ್ಸಕ್ ಮಾತ್ರ ವಿಡಿಯೋ ಇದು ಮಾಡ್ತಾ ಇರೋದು ಮ್ಯಾಮ್.
ಓಕೆ, ಇದನ್ನ ದಾಟಿ ತುಂಬಾ ಬರ ಹ್ಮ್
ಇಲ್ಲ, ನಾನ್ ತುಂಬಾ ವಿಡಿಯೋಸ್ ಅಲ್ಲೂ ನೋಡ್ತೀನಿ, ಹೇಳ್ಬಾರ್ದು, ತುಂಬಾ ವಿಡಿಯೋಸ್ ಅಲ್ಲಿ ನೋಡ್ತೀನಿ. ಇದು ಒಂದು ಐಟಮ್ ಇರುತ್ತೆ, ಹಾಕ್ತಾರೆ, ಅದ್ರಲ್ಲಿ ಕಲರ್ ರೇಂಜಸ್ ತೋರಿಸ್ತಾರೆ.
ಹ್ಮ್ ಹ್ಮ್
ಹಂಗ್ ಹಿಡ್ಕೊಂಡ್ಬಿಟ್ರೆ ಒಂದ್ ಎರಡ್ ದಿನಾನು ವಿಡಿಯೋ ಮುಗಿಯಲ್ಲ ಮ್ಯಾಮ್.
ಛೇ, ಮೇನ್ ಬಂದ್ಬಿಟ್ಟು ನೀವು ವೆರೈಟೀಸಾ ಇದ್ರಲ್ಲಿ ನಮಗೆ ಕಲರ್ಸ್ ಕಾಂಬಿನೇಷನ್ಸ್ ಇದೆ.
ಇದ್ರಲ್ಲೂ ಇನ್ನ ತುಂಬಾ ಡಿಸೈನ್ಸ್ ಬರುತ್ತೆ, ಕಲರ್ ಕಾಂಬಿನೇಷನ್ಸ್ ಡಿಸೈನ್ಸ್ ತುಂಬಾ ಇದೆ ಮ್ಯಾಮ್.
ಎಸ್, ವೈಡ್ ರೇಂಜು ರೀ. ನನ್ನ ನಿಮ್ಮ ಹತ್ರ ಅದನ್ನು ಖಂಡಿತ ಮೆನ್ಷನ್ ಮಾಡಲೇಬೇಕು. ರೇಂಜ್ ಅಂತೂ ಅಂಥದ್ದಿರ್ತವೆ. ಸೊ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಹೊಸ ಐಟಮ್ ಮ್ಯಾಮ್, ಪೋಚಾ ಸಿಲ್ಕ್ ಏನೋ ಹೆಸರು ಇದೆ ಐಟಮ್ಗೆ.
ಓಕೆ ಓಕೆ, ಗೀಚಾ ಸಿಲ್ಕ್ ಏನು ಬರುತ್ತೆ?
ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಬರುತ್ತೆ ಇದಕ್ಕೆ.
ಹಾಂ ಹಾಂ
ತರ ಒಳ್ಳೆ ಒಫಿಷಿಯಲ್ ವೇರ್ಗೆ ಅಂತಂದ್ರೆ ಒಳ್ಳೆ ಐಟಮ್, ತರ ಡಿಫ್ರೆಂಟ್ ಆಗಿ ಇದೆ.
ಓಕೆ
ಆಲ್ ಓವರ್ ಸ್ಯಾರಿ ಈ ತರ ವಿವಿಂಗ್ ಅಲ್ಲಿ ಬರುತ್ತೆ.
ಹಾಂ
ಇದ್ರಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ತ್ರೀ ಡಿಸೈನ್ಸ್ ಇದೆ ಮ್ಯಾಮ್, ತ್ರೀ ಡಿಸೈನ್ಸ್ ಇದೆ.
ಓಕೆ.
ಏಟ್ ಟು ಟೆನ್ ಕಲರ್ಸ್ ಅಲ್ಲಿ ಬರುತ್ತೆ.
ಹ್ಞೂ ಹಾಂ ಹಾಂ
ಎಲ್ಲ ಮಿಕ್ಸ್ ಅಲ್ಲಿ ತೋರಿಸ್ತಾ ಇದೀನಿ, ಕಸ್ಟಮರು ಬೋರ್ ಆಗ್ಬಾರ್ದು, ವೀವರ್ಸ್ ಏನ್ ಬರೀ ಬಾರ್ಡರ್ ಅಲ್ಲೇ ತೋರಿಸ್ತಾರೆ ಅಂತ ಅನ್ಬಿಟ್ಟು.
ಓಕೆ. ಹಾಂ,
ಇದು ನೋಡಿ ಮ್ಯಾಮ್, ಇದು ಎಲ್ಲ ಒಂಥರ ಡಿಫ್ರೆಂಟ್ ಆಗಿರೋ ಐಟಮ್ಸ್, ಇವಾಗ ಓಡ್ತಾ ಇರೋ ಐಟಮ್, ಇವಾಗ ರನ್ನಿಂಗ್ ಅಲ್ಲಿ ಇರುವಂತ item.
running items. Okay okay. So friends, ನೋಡ್ತಾ ಇದ್ರಲ್ಲ ದೀಪಿಕಾ ಸ್ಯಾರೀಸಲ್ಲಿ ಎಷ್ಟೆಷ್ಟು ವೆರೈಟೀಸ್ ಇದೆ ಅಂತ. ಸಮುದ್ರ ಥರ ನೋಡೋ ನೋಡೋ ಆಳ ಆಳವಾಗಿ ಅಷ್ಟೊಂದು ವೆರೈಟೀಸು. ಮೇಯ್ನ್ ವಿಷಯ ಅವರಿಗೆ ತೋರಿಸೋಂಥ ವಿಡಿಯೋದಲ್ಲಿ ಒಂದಕ್ಕಿಂತ ಇನ್ನೊಂದು ಬೇರೆ ಡಿಸೈನು, ರಿಪೀಟೆಡ್ ಕಲೆಕ್ಷನ್ಸ್ ಇಲ್ಲ. ಇದು ಈ ಡಿಸೈನ್ ಇದೆ, ಇದರಲ್ಲಿ ಕಲರ್ ಅದೆಲ್ಲ ಇಲ್ಲ, ಬೇರೆ ಬೇರೆ ಡಿಸೈನ್ಸೇ ತೋರಿಸ್ತಾ ಇದ್ರೆ. ಅದ್ರ ಕಲರ್ಸ್ ನೀವು ನೋಡಿದ್ರಿ ಅಂದರೆ ಅದು ಸಪ್ರೇಟಾಗಿ ನೀವು ಬಂದು ನೋಡಬೇಕು. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಆ ಥರ ಸಮುದ್ರ ಥರನೇ ಹೇಳ್ಬೋದು ಇದು. ಸೊ ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಸೂಪರ್ ವೆರೈಟೀಸ್ ಇದೆ.
ರಿಚ್ ಪಲ್ಲು ಅಲ್ಲಿ ಐಟಮ್ ಒಂಥರ ಡಿಫ್ರೆಂಟ್ ಆಗಿದೆ. ರಿಚ್ ಪಲ್ಲು ಬರುತ್ತೆ, ಆಲ್ ಓವರ್ ಸ್ಯಾರಿ ಈ ತರ ಬುಟ್ಟ ಬರುತ್ತೆ ಮ್ಯಾಮ್.
ಪರ್ಫೆಕ್ಟ್. ಹ್ಞೂ ಓಕೆ.
ಕೆಲವೊಬ್ರಿಗೆ ಜರಿ ಇಷ್ಟ ಆಗಲ್ಲ ಬಾರ್ಡರ್ ಅಲ್ಲಿ.
ಹೌದೌದು, ಅಂಥವ್ರಿಗೆ ಇದೆಲ್ಲ ಸೂಪರ್ ಆಗಿರುತ್ತೆ.
ಹ್ಮ್ ಎಲ್ಲ ಲೈಟ್ ವೇಟ್ ಸ್ಯಾರಿ ಇದು ಮ್ಯಾಮ್.
ಲೈಟ್ ವೇಟ್. ಹಾಂ,
ಜರಿಯಲ್ಲಿ ಬ್ಲೌಸು, ಜರಿಯಲ್ಲಿ ಪಲ್ಲು ಅಷ್ಟೇ.
ಓಕೆ.
ಇನ್ಯಾವ ಬಾಡಿಯಲ್ಲೂ ನಿಮ್ಗೆ ಜರಿ ಇರಲ್ಲ ಅಂತ ಐಟಮ್.
ಜರಿ ಇರಲ್ಲ. ಓಕೆ.
ಅದ್ರಲ್ಲಿ ಡಿಸೈನ್ಸು
ಹ್ಮ್
ಇಲ್ಲ, ಈ ತರ ಬಾರ್ಡರ್ ಐಟಮ್ಸು, ವೆರೈಟೀಸ್ ಎಲ್ಲ ತುಂಬಾ ಇದೆ ಮ್ಯಾಮ್. ನಾನು ಹೇಳೋದು ವ್ಯೂವರ್ಸ್ ಒಂದೇ ಒಂದೇ ಒಂದ್ಸತಿ ಶಾಪ್ ವಿಸಿಟ್ ಮಾಡಿ ನೋಡ್ಕೊಳ್ಳಿ.
ಹೌದು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಸಿಲ್ಕ್ ಟೈಪಲ್ಲಿ ಐಟಮ್ ಬರ್ತೀನಿ. ಸಿಲ್ಕ್ ಅಂತಂದ್ರೆ ಸಿಲ್ಕ್ ರೇಂಜ್ ಇರುತ್ತೆ ಅಂತ ಅನ್ಕೊಂಡ್ ಪ್ಲೀಸ್ ಅನ್ಕೊಂಬೇಡಿ.
ಹಾ.
ಒಳ್ಳೆ ರೇಂಜಲ್ಲಿ, ಕಡಿಮೆ ರೇಂಜಲ್ಲಿ ಸಾಫ್ಟ್ ಆಗಿರುವಂತ material, contrast blouse, Contrast pallu ಬರುತ್ತೆ.
ಹ್ಮ್ S, Bangalore silk. ಹಾ.
ರಿಚ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು. ತುಂಬಾ ಡಿಸೈನ್ಸ್ ಇದೆ ಈ ಟೈಪ್ ಅಲ್ಲಿ ಮ್ಯಾಮ್. ಮತ್ತೆ ಇದ್ರಲ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್.
ಓಕೆ.
ಫೋಲ್ಡ್ ಕೂಡ ಇದ್ ಮಾಡಕ್ ಆಗ್ತಾ ಇಲ್ಲ, ಹಂಗಾಗೋಗಿದೆ.
ಹ್ಮ್.
ಎಂತ ಸೀಸನ್ ಎಲ್ಲ ಓಪನ್ ಮಾಡೋ ರಿಸ್ಕೇ ತಗೊಂಬಾರ್ದು ಮ್ಯಾಮ್ ಅಂತ ಐಟಮ್. ಈ ತರ ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ತುಂಬಾ ಡಿಸೈನ್ಸ್, ತುಂಬಾ ಕಲರ್ ಸಿಗುತ್ತೆ. ಈ ತರ ಮೀನಲ್ಲಿ ಬೇಕು ಅಂತಂದ್ರು ಇದೆ.
ಎಸ್.
ಒಳ್ಳೆ ರೇಂಜ್ ಅಲ್ಲಿ ಮ್ಯಾಮ್. ಇವಾಗ ಎಲ್ಲಾರು ತ್ರೀ ಟು ಫೋರ್ ತೌಸಂಡ್ ಇದ್ ಮಾಡಕ್ ಆಗಲ್ಲ.
ಹಾ ಹಾ ಹಾ.
ಕಡಿಮೆ ರೇಂಜ್ ಅಲ್ಲಿ ಒಳ್ಳೆ ಐಟಮ್.
ಓಕೆ.
ಈ ಟೈಪ್ ಅಲ್ಲಿ ಆಲ್ ಓವರ್ ಸ್ಯಾರಿ ಮೀನಾ ಬರುತ್ತೆ.
ಓಕೆ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ವರ್ಕ್ ಸ್ಯಾರೀಸ್ ತೋರಿಸ್ತೀನಿ ಮ್ಯಾಮ್, ಆಮೇಲೆ ಇದ್ ಮಾಡೋಣ.
ಹಾ.
ವಿಡಿಯೋ ಜಾಸ್ತಿ ಇದಾವು, ಲಾಂಗ್ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವರ್ಕ್ ಸ್ಯಾರೀಸ್ ಅಲ್ಲಿ ಬರ್ತೀನಿ ಮ್ಯಾಮ್.
ಓಕೆ.
ಸಿಂಪಲ್ ಆಗಿ ರೀಸೇಲ್ ಪರ್ಪಸ್ಗೆ ತರ ವರ್ಕ್ ಸ್ಯಾರೀಸ್.
ಹಾ, ಕೇಳ್ತಾರಾ ಸರ್ ಇದನ್ನು ಕೂಡ?
ಹ್ಮ್ ಕೇಳ್ತಾರೆ ಮ್ಯಾಮ್ ವರ್ಕ್ ಸ್ಯಾರೀಸ್.
ಹಾ, ಇವಾಗ ಮತ್ತೆ ಬ್ಯಾಕ್ ಟು ಟ್ರೆಂಡಾ?
ಮದುವೆಯಲ್ಲಿ ಇಲ್ಲ ಗ್ರ್ಯಾಂಡ್ ಆಗಿರೋ ಟೈಪ್ ಅಲ್ಲಿ ಬೇಕು ಅಂತಂದ್ರೆ ಗ್ರ್ಯಾಂಡು, ನಿಮ್ಗೆ ಕಡಿಮೆ ರೇಂಜಲ್ಲಿ ಬೇಕಂದ್ರೆ ಕಡಿಮೆ ರೇಂಜಲ್ಲೂ ಇದೆ, ಒಂದು ಒಳ್ಳೆ ರೇಂಜಲ್ಲಿ ಬೇಕಂದ್ರೆ ಅದ್ರಲ್ಲೂ ಸಿಗುತ್ತೆ.
ಓಕೆ.
ವರ್ಕ್ ಅಲ್ಲೂ ಇದೆ ಮ್ಯಾಮ್ ವೆರೈಟೀಸ್ ಈ ಟೈಪ್.
ಎಲ್ಲ ಥರದ್ದು ಇದೆ ಅಂತ ತೋರಿಸ್ತಿದ್ದೀರಾ.
ಬರೀ ಮೆಟೀರಿಯಲ್ಗೆ ದುಡ್ಡು, ಬರೀ ಆ ಏನ್ ಬಟ್ಟೆ ಇದೆಯೋ ಆ ಬಟ್ಟೆಗೆ ಅಷ್ಟೇನೆ.
ಹಾ. ಹಾ. ಹ್ಮ್.
ಇಲ್ಲ ಈ ತರ ಬಾರ್ಡರ್ ಅಲ್ಲಿ
ಹ್ಮ್.
ಆಲ್ ಓವರ್ ಸ್ಯಾರಿ ಸೀಕ್ವೆನ್ಸ್ ಅಲ್ಲಿ ಬರುತ್ತೆ.
ಹ್ಮ್.
ಇದು ಕೂಡ ನೋಡ್ಬೋದು. ಎಲ್ಲ ಬರೀ ಮೆಟೀರಿಯಲ್ ಮೇಲೆ ಮ್ಯಾಮ್, ಏನಿದ್ರು ಬರೀ ಮೆಟೀರಿಯಲ್ ಮೇಲೆ.
ವಾ, ಹೆವಿ ಇದೆ ಸರ್ ಇದು. ಹಾ.
ಥ್ರೆಡ್ ವೀವಿಂಗ್ ಬರುತ್ತೆ.
ಹ್ಮ್.
ಇಲ್ಲ ಈ ತರ ಟೈಪ್ ಅಲ್ಲಿ ಬ್ಲ್ಯಾಕ್ ಲವರ್ಸ್ಗೆ ಬ್ಲ್ಯಾಕು, ಈ ಟೈಪ್ ಅಲ್ಲಿ dark shades, light shades, varieties ಎಲ್ಲ ತುಂಬಾ ಇದೆ ಮ್ಯಾಮ್.
ಹ್ಮ್.
ಲಾಸ್ಟ್ ಅಲ್ಲಿ ಒಂದೇ ಒಂದ್ ಹೇಳಕ್ ಹೋಗ್ತೀನಿ, ಏನಾದ್ರು ಒಂದ್ಸತಿ ಶಾಪ್ ವಿಸಿಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ma'am.
ಹ್ಮ್. Okay sir, thank you so much sir.
Welcome ma'am.